ಜೀವನ ತುಂಬಾ ಕಷ್ಟ ದಿಲ್. ಒಳಗ್ ಪಟಾಕಿ ಹೊಡಿತಾ ಇದ್ರು ಶಬ್ದ ಮಾತ್ರ ಆಚೆ ಬರಲ್ಲ.
ನಾನು ಅವಾಗ ಕಾರ್ಪೊರೇಟ್ ಲೈಫಲ್ಲಿ ಒಬ್ಬ ಸ್ಟಾಕ್ ಬ್ರೋಕರ್ ಆಗಿದ್ದೆ. ಆ್ಯಂಡ್ ಮ್ಯಾಡ್ನೆಸ್, ಏನೇ ಮಾಡಿದ್ರು ಒಂದು ಹುಚ್ಚು ನಿನಗೆ ಬೇಕೇ ಬೇಕು. ನನಗದು ರಿಯಲೈಸ್ ಆಗಿದ್ದೆ ನಮ್ಮ ಪ್ರಶಾಂತ್ ಸರ್ ಜೊತೆ ಕೆಲಸ ಮಾಡ್ತಿದ್ದಾಗ. Because ನಮ್ಮೆಲ್ರಿಗೂ ಎಕ್ಸಾಂಪಲ್ ಗೊತ್ತು, ಉಗ್ರಂ ಅಂತ ಒಂದು ಸಿನಿಮಾನ ಅವ್ರು ಯಾವ ಲೆವೆಲ್ ಮ್ಯಾಡ್ನೆಸ್ಸಲ್ಲಿ ಮಾಡಿದ್ರು. ನಾನು ಉಗ್ರಂ ಮಾಡ್ಬೇಕಾದ್ರೆ ನಂಗೆ ಶ್ರೀಮುರಳಿ ಸರ್ನ ನೋಡಿದಾಗ ಈ ಕತೆ ಬಂದಿದ್ದು.
ಅವರೇ ಹೀರೋ ಆಗಿ ಮಾಡಬೇಕು ಅಂತ ಪ್ರೊಡ್ಯೂಸರ್ಸ್ ಕಡೆಯಿಂದನೇ ತುಂಬ ಒತ್ತಡ ಹಾಕಿ ಮಾಡಿಸಿದ್ದು. ಮತ್ತೆ ಒಂದು ಮೈಂಡ್ ಸೆಟ್ ಯಾವ ಥರ ಆಗಿದೆ ಅಂತಂದರೆ, ಓಕೆ ಸೆಕೆಂಡ್ ವೀಕಿಗೆ ಬಂದರೆ ಥಿಯೇಟ್ರಲ್ಲೇ ಕುತ್ಕೊಂಡು ನೋಡಬೇಕು ಅನ್ನೋ ಡಿಮ್ಯಾಂಡ್ ಕ್ರಿಯೇಟ್ ಆದರೆ ಅವಾಗ ಹೋಗೋಣ ಅನ್ನೋ ಒಂದು ಥಾಟ್ ಪ್ರಾಸೆಸ್ ತುಂಬ ಆಗಿದೆ.
ಹಾಂ, ಅದಿದೆ, ಅದು ತುಂಬ ಇವತ್ತು ಮಾರ್ಕೆಟಿಂಗೇ ಎಲ್ಲ, ಬಟ್ ಆ ಒಂದು ರಿಲೀಸ್ ಪ್ರೋಸೆಸ್ ಇದೆಯಲ್ಲ, ಅದು ತುಂಬ ಕಚ ಕಚ, ಅದು ಆಗಲ್ಲ. ಅದು ಇವತ್ತು ಮಾರ್ಕೆಟಲ್ಲಿ ಯಾರ್ಯಾರು ಕಾಂಪೀಟ್ ಮಾಡ್ತಾ ಇದ್ದಾರೆ ಅಂದರೆ ಸಿನಿಮಾ ಥಿಯೇಟರ್ಗೆ ತರ್ತಾ ಇದ್ದಾರೆ, ಆಲ್ ರಿಯಲ್ ವಾರಿಯರ್ಸ್ ಅಂತಲೇ ನಾನು ಹೇಳೋದು.
ಗುಂಡಿಗೆ ಬಿಸಿ ತಾಕಿದ ತಕ್ಷಣ ಅರಳೋದು ಪಾಪ್ಕಾರ್ನು, ದಿಲ್ಲಿಗೆ ಬಿಸಿ ತಾಕಿದ ತಕ್ಷಣ ಅರಳೋದು ಪ್ರೀತಿ.
Entire story ಅಲ್ಲಿ, if you see, there is this some balance between the perceptions and the reality.
ಸ್ನೇಹಿತರೆ, ನಾನು ಈಗಷ್ಟೇ ಲವ್ ಮ್ಯಾಟ್ರು ಅಂತನ್ನುವ ಕನ್ನಡ ಸಿನಿಮಾ ನೋಡಿದೆ. ನಾನು ಬೆಂಗಳೂರಿನ ಬಿನ್ನಿಪೇಟೆ ಹತ್ರ ಇರುವಂಥ ETA ಮಾಲ್ನಲ್ಲಿ. ತುಂಬ ಅಂದರೆ ಸಿನಿಮಾ ಪ್ರೇಮ ಕಥೆ ಆದರೂ ಕೂಡ ಅದರ ಅಂತ್ಯ ಅಂದರೆ ಕ್ಲೈಮ್ಯಾಕ್ಸ್ ಇದೆಯಲ್ಲ, ತುಂಬ ಒಂದು ವಿಶೇಷ ಅನ್ನಿಸ್ತು. ಇಡೀ ಆ ಸಿನಿಮಾದ ಹೈಲೈಟು ಆ ಕ್ಲೈಮ್ಯಾಕ್ಸ್ ಅಂತ ಅನ್ನಿಸ್ತು. ಈ ಸಿನಿಮಾ ಮಾಡಿರುವ ಯುವಕರ ತಂಡ ಅವರು ಶುಭವಾಗಲಿ ಅಂತ ನಾನು Kalamadhyamada ಪರವಾಗಿ ಹೇಳ್ತಾ ಸ್ನೇಹಿತರೆ, ವಿರಾಟ್ ಅವ್ರ ಜೊತೆಗೆ ನಾವು ಮಾತಾಡೋಣ. ವಿರಾಟ್ ಅವರು ಆ ಸಿನಿಮಾ ಕಥೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ, ನಟನೆ ಅಂದರೆ ನಾಯಕ ನಟರಾಗಿ ಮುಖ್ಯ ಪಾತ್ರ ಕೂಡ ತೂಗಿಸಿದ್ದಾರೆ. ಹೇಗಿತ್ತು ಇಡೀ ಸಿನಿಮಾದ ಆ ಪಯಣ? ಯುವ ನಟ, ಯುವ ನಿರ್ದೇಶಕ ಅವರು ಶುಭವಾಗಲಿ ಅಂತ ನೀವು ಹಾರೈಸಿ ಅಂತ ಕೇಳಿದೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ವಿರಾಟ್ ಸರ್, ಅಭಿನಂದನೆ, ಶುಭಾಶಯ ಹೇಳ್ತಾ ನಿಮಗೆ.
Thank you, thank you sir, thank you.
So ನಾನು ಮೊದಲು ಅದ್ರ ಬಗ್ಗೆನೇ ಕೇಳ್ತೀನಿ. ಆ ಕ್ಲೈಮ್ಯಾಕ್ಸು ಸೊ ಹೇಗೆ ಅಂದ್ಕೊಂಡ್ರಿ ಅದು ಕ್ಲೈಮ್ಯಾಕ್ಸು?
ನಾವು ಅಂದರೆ ಯಾವುದೇ ಕತೆ ಬರೆದಾಗ್ಲೂ ಅಥವಾ ಕತೆ ಬಂದಾಗ್ಲೂ ಏನು ಹೇಳಕ್ಕೆ ಹೋಗ್ತೀವಿ ಅನ್ನೋದು ಮೊದಲು ಬಂದಿರುತ್ತೆ. ಅದನ್ನು ಹೇಗೆ ಹೇಳ್ತೀವಿ ಅನ್ನೋದು ಸಿನಿಮಾ ಆಗ್ತಾ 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 ಜೊತೆಗೆ ಎಡಿಟಿಂಗ್ ಒಂದು ಸ್ಕ್ರಿಪ್ಟ್ ಅಂತ ಫೈನಲ್ ಆದಾಗ ಅವಾಗ ಒಂದು ರೂಪರೇಷೆ ಬಂದಿರುತ್ತೆ ಕತೆಗೆ, ಓ ಇದು ಹಿಂಗಿದೆ ಹಿಂಗಿದೆ ಅಂತ. ಸೊ ಹಂಗೆ ಹೇಳಿದಾಗ ಸಹಜವಾಗಿ ಎಲ್ಲ ಸಿನಿಮಾಗಳೂ ಒಂದು ಲವ್ ಸ್ಟೋರೀಸ್ ಅಂತ ಬಂದಾಗ ಹೆಂಗೆ ಮಾಡ್ತಾಯಿದ್ರು ಅಂದ್ರೆ ಹಿಂಗಿತ್ತು ಹಿಂಗಿತ್ತು ಹಿಂಗಾಯ್ತು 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 ಅಂತ ಹೇಳೋರು. ಅದು ನಾವು ನೋಡಿದ್ವಿ ಅಂದರೆ ನಾವೇ ಒಂದ್ಸಲಿ ವಿಮರ್ಶೆ ಮಾಡಿ ನೋಡಿದ್ವಿ ಇದು ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು. ಮತ್ತು ನಮಗೆ ಒಂದು ಕಾಲ, ಒಂದು ಟ್ರೆಂಡ್ ಅಂತ ಏನು ನಾವು ಮಾತಾಡ್ಕೋತೀವಿ ಅದು ಸ್ವಲ್ಪ ಚೇಂಜ್ ಆಗಿದೆ. ಅಷ್ಟು ಫ್ಲ್ಯಾಟ್ ಆಗಿರೋದು ಅಂದರೆ ಫ್ಲ್ಯಾಟ್ ಅಂತ ಏನಕ್ಕೆ ಹೇಳ್ತೀನಿ ನಾನು ಅಂದರೆ ಹಿಂಗಿರೋದು ಹಿಂಗಾಗೋದು ಎಲ್ರಿಗೂ ಗೊತ್ತಿದೆ, ಒಂದು ಸ್ಟ್ರೈಟ್ ಲೈನ್ ಎಲ್ರಿಗೂ ಗೊತ್ತಿದೆ.
ಒಂದು ಸ್ಟ್ರೈಟ್ ಲೈನ್.
ಹಿಂಗಿರೋದು ಹಿಂಗೆ ಯಾಕೆ ಆಗುತ್ತೋ ಅಥವಾ ಹಿಂಗೆ ಆಗ್ಬೋದಾ ಅಂತ ಹೇಳಬೇಕು ಅಂತ ನಾವು ಡಿಸೈಡ್ ಮಾಡಿಕೊಂಡು ಓಕೆ ಒಂದು ಬೇರೆ ಆಯಾಮ ಕೊಟ್ಟು ನೋಡೋಣ. ಈ ಆಯಾಮ ಇಲ್ಲಿ ತನಕ ನಮ್ಮ ಇಂಡಸ್ಟ್ರಿ ಅಂದರೆ ಸಿನಿಮಾಗಳಲ್ಲಿ ಸಾಕು ತುಂಬ ಎಕ್ಸ್ಪೆರಿಮೆಂಟ್ ಅನ್ನೋದು ಸ್ವಲ್ಪ ಲವ್ ಸ್ಟೋರೀಸ್ಗಳಲ್ಲಿ ಕಮ್ಮಿನೇ ಮಾಡೋದು ಯೂಶ್ವಲ್ ಆಗಿ, ಬೇರೆ ಥರ ಸ್ಟೋರಿಗಳಲ್ಲಾದರೆ ಮಾಡ್ತಾರೆ. ಒಂದು ಲವ್ ಸ್ಟೋರಿ ಒಂದು ಎಕ್ಸ್ಪೆರಿಮೆಂಟ್ ಟ್ರೈ ಮಾಡಿ ನೋಡೋಣ ಒಂದು ಕ್ಲೈಮ್ಯಾಕ್ಸ್ ಪೋರ್ಷನಲ್ಲಿ ಅಂತ ಅಂದ್ಕೊಂಡು ಎಲ್ಲ ಇಡೀ ಟೀಮ್ ಕೂತ್ಕೊಂಡು ಆಲೋಚನೆ ಮಾಡಿದ್ವಿ. ತುಂಬ ನೆಗೆಟಿವ್ಸು ಇತ್ತು, ತುಂಬ ಪಾಸಿಟಿವ್ಸು ಇತ್ತು. ಎಸ್, ಬಟ್ the result ನಿಮ್ಗೆ ಏನು ಅನ್ಸುತ್ತೆ ಅದೇ ಸತ್ಯ.
ನಾನು ಬೇಸಿಕಲಿ ಅದೇ ವಿರಾಟ ಬಿಲ್ವ, ನನ್ನ ಊರು ಹಾಸನ. ಸಿನಿಮಾ ನನಗೆ ಚಿಕ್ಕ ವಯಸ್ಸಿಂದನೂ ಕನಸು. ಅಲ್ಲಿ ಇದಕ್ಕೆ ಬರಬೇಕು ಅಂತ ಸಾಕಷ್ಟು ಏನೋ ಪ್ರಿಪರೇಷನ್ಸ್, ಮೆಂಟಲ್ ಪ್ರಿಪರೇಷನ್ಸ್ಗಳು ಸಾಕಷ್ಟು ಮಾಡ್ಕೊಂಡಿದ್ದೆ. ವಿದ್ಯಾಭ್ಯಾಸ ಎಲ್ಲ ಮುಗಿದು ನನ್ನ ಏನು ರೆಸ್ಪಾನ್ಸಿಬಿಲಿಟಿ, ಚಿಕ್ಕ ಚಿಕ್ಕ ರೆಸ್ಪಾನ್ಸಿಬಿಲಿಟೀಸ್ ಇತ್ತು ಫ್ಯಾಮಿಲಿ ವೈಸ್, ಅದನ್ನು ಮುಗಿಸಿ ಇಮ್ಮಿಡಿಯೇಟಾಗಿ ನಮ್ಮ KM ಚೈತನ್ಯ ಆ ದಿನಗಳು ಡೈರೆಕ್ಟ್ ಮಾಡಿದ್ರಲ್ಲ, ಅವ್ರ ಜೊತೆ ಅವ್ರ ಹತ್ರ ಹೋಗಿ ಅಸಿಸ್ಟೆಂಟಾಗಿ ಕೆಲಸ ಕೇಳ್ಕೊಂಡು ಹೋದೆ. ನಾನು ಅವ್ರ ಹತ್ರ ಅಸಿಸ್ಟೆಂಟಾಗಿ ಕೆಲಸ ಕೇಳ್ಕೊಂಡು ಹೋಗೋಕ್ಕೂ ಒಂದು ತುಂಬ ದೊಡ್ಡ ಕಾರಣ ಇತ್ತು, ಅದು ಸಿನಿಮಾನೇ ಆಗಿತ್ತು. ನಾನು ಅವಾಗ ಕಾರ್ಪೊರೇಟ್ ಲೈಫಲ್ಲಿ ಒಬ್ಬ ಸ್ಟಾಕ್ ಬ್ರೋಕರ್ ಆಗಿದ್ದೆ. ಸೊ ಆ ಕಾರಣದಿಂದಾಗಿ ಅಲ್ಲೇನು ನನಗಾಯಿತು, ನಮ್ಮ ಭಾಷೆ ರಿಲೇಟೆಡೇ ಆಗಿತ್ತು ಆವಾಗ ಕಾರ್ಪೊರೇಟ್ ಲೈಫು. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಅದು, ಅಂದರೆ ಕನ್ನಡ ಬೇರೆ ಭಾಷೆಗಳು ಅಂತಂತ ಹೇಳಿದಾಗ ಸ್ವಲ್ಪ ಇದೆ, ಬಟ್ ಆವಾಗ ತುಂಬ ಜಾಸ್ತಿ ಇತ್ತು. ಅಂದರೆ ಇನ್ನೂ ಹೊಸ ಹೊಸದಾಗಿ ಬೆಂಗಳೂರಲ್ಲಿ ಅನ್ಯ ಭಾಷಿಕರು ಅಂದರೆ ಬೇರೆಯವ್ರು ಬರ್ತಾಯಿದ್ರು. ಅದೊಂಥರ ತುಂಬ ರಫ್ ಆ್ಯಂಡ್ ಟಫ್ ಆಗಿ ನಡೆಯೋದು ನಮ್ಮ ಚಿಕ್ಕ ವಯಸ್ಸಲ್ಲಿ. ಆ್ಯಂಡ್ ನಾನು I come from Hassan ಅಲ್ವಾ, ನಮಗೆ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಅದು. ಕನ್ನಡ ಆ ಥರ ಎಲ್ಲ ಯಾರು ಕೇಳಿ ಯಾಕೆ ಇದು ಬೇಕಾ ಇದು ಬೇಡವಾ, ಕನ್ನಡ ಯಾಕೆ ಬೇಕು ಅಂತೆಲ್ಲ ಕೇಳಿದ್ರೆ, ಸೊ ಆ ದೃಷ್ಟಿಕೋನದಲ್ಲಿ ನಡೆದೊಂದು ಘಟನೆ ಸಿನಿಮಾ ಇಂಡಸ್ಟ್ರಿಗೆ ಬರೋದಕ್ಕೆ ಬರಬೇಕು ಅಂತ ಇದ್ದಿದ್ದ ಮನಸ್ಸಿಗೆ ಸ್ವಲ್ಪ ದೂಕ್ತು, ಏ ಹೋಗು ಅನ್ನೋ ಥರ. ಸೊ ಹಂಗೆ ಸ್ಟಾರ್ಟ್ ಆಗಿ ನಮ್ಮ ಇವರು KM ಚೈತನ್ಯ ಅವ್ರ ಹತ್ರ ಕೆಲಸ ಕೇಳ್ಕೊಂಡು ಹೋಗಿ ಡೈರೆಕ್ಷನ್ನೇ ನಾನು ಮಾಡಬೇಕು ಅಂತ ಅವ್ರ ಹತ್ರನೇ ಹೋಗಿ ಕೇಳ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿ, ಅವ್ರ ಜೊತೆ ಒಂದು ಚಿಕ್ಕ ಜರ್ನಿ ಮಾಡಿ, ಅವ್ರ ಸೀರಿಯಲ್ ಕೆಲಸ ಮಾಡಿ, ಆಮೇಲೆ ಅಲ್ಲಿಂದ ಕನೆಕ್ಷನ್ ಆಗ್ತಾ ಆಗ್ತಾ ಉಗ್ರಂ ಅಂತ ಪ್ರಶಾಂತ್ ನೀಲ್ ಅವರ ಸಿನಿಮಾದಲ್ಲಿ ಅವಕಾಶ ಸಿಕ್ತು. ಅಲ್ಲಿ ಹೋಗಿದ್ದೆ ಬೇರೆ ಕೆಲಸಕ್ಕೆ, ಆಗಿದ್ದೇ ಬೇರೆ, ಮಾಡಿದ್ದು ಒಂದಷ್ಟು ಚೆನ್ನಾಗಿ ಕೆಲಸ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು. ಅದೇ ಹೇಳ್ತೇನೆ ನಾನು ಎಲ್ಲ ಕಡೆನೂ ಕೇಳಿದಾಗ ಹೇಳ್ತೀನಿ, ನಾಲೆಜ್ ವೈಸ್ ನನಗೆ ಚೈತನ್ಯ ಸರ್ ಕಡೆಯಿಂದ ಅದು ಗೊತ್ತು. ಯಾಕಂದರೆ ನನಗೆ ಇಂಗ್ಲೀಷ್ ಸಿನಿಮಾಗಳು ನೋಡಿದ್ದು ಗೊತ್ತೇ ಇಲ್ಲ ಅಲ್ಲಿ ತನಕ. ನಾನು ಹಾಸನದಿಂದ ಬಂದು ಬೆಂಗಳೂರಿಗೆ ಬಂದಮೇಲೆ ಇಂಗ್ಲೀಷ್ ಸಿನಿಮಾಗಳು ನೋಡಿದ್ದಿಲ್ವೇ ಇಲ್ಲ. ಬಟ್ ಅವರು ಯಾವಾಗ ಮರಿಯೋ ಪೂಸು, ಗಾಡ್ ಫಾದರು, ಇನ್ನೊಂದಷ್ಟು ದೊಡ್ಡ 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 ಸಿನಿಮಾಗಳು ಅವ್ರು ಮಾಡಿದ್ದಾರೆ, ಅದು ಥಿಯೇಟ್ರಲ್ಲಿ ಅವರು ಅದನ್ನು ಮಾಡಿದ್ದಾರೆ. ಅದೆಲ್ಲ ಕೇಳಿದಾಗ ಅಯ್ಯೋ ನಮ್ಗೆ ಇದೆಲ್ಲ ಗೊತ್ತೇ ಇಲ್ವಲ್ಲ ಅಂತ, ಓ ಇದು ಗೊತ್ತು ಮಾಡ್ಕೋಬೇಕು ಅಂತ ಗೊತ್ತು ಮಾಡ್ಕೊಂಡಿದ್ದು. ಆ್ಯಂಡ್ ಮ್ಯಾಡ್ನೆಸ್ ಅಂದರೆ ಏನೇ ಮಾಡಿದ್ರು ಒಂದು ಹುಚ್ಚು ನಿನಗೆ ಬೇಕೇ ಬೇಕು. ನನಗದು ರಿಯಲೈಸ್ ಆಗಿದ್ದೆ ನಮ್ಮ ಪ್ರಶಾಂತ್ ಸರ್ ಜೊತೆ ಕೆಲಸ ಮಾಡ್ತಿದ್ದಾಗ. Because ನಮ್ಮೆಲ್ರಿಗೂ ಎಕ್ಸಾಂಪಲ್ ಗೊತ್ತು, ಉಗ್ರಂ ಅಂತ ಒಂದು ಸಿನಿಮಾನ ಅವ್ರು ಯಾವ ಲೆವೆಲ್ ಮ್ಯಾಡ್ನೆಸ್ಸಲ್ಲಿ ಮಾಡಿದರು, ಯಾವ ಲೆವೆಲ್ ರಿಸ್ಕ್ ತೊಗೊಂಡಿದ್ರು, ಅದೆಲ್ಲರಿಗೂ ಗೊತ್ತು. ಅದು ಮ್ಯಾಡ್ನೆಸ್ಸು. ಸೊ ಇದೆರಡು ಮುಗಿಸ್ಕೊಂಡು ಇನ್ನೊಂದಷ್ಟು ಸೀರಿಯಲ್ಲು ಇನ್ನೊಂದು ಮತ್ತೊಂದು ಮಾಡಿ ಮುಗಿಸ್ಕೊಂಡು ಆದಮೇಲೆ ನಮ್ಮ ಗುರುಗಳು ದುನಿಯಾ ಸೂರಿ ಅವ್ರ ಜೊತೆ ಕೆಲಸ ಕೇಳ್ಕೊಂಡು ಹೊರಟೆ. ಆ ಮಧ್ಯದಲ್ಲಿ ಇದೆಷ್ಟು ಕೆಲಸ ಮಾಡಿದ್ಮೇಲೆ ಒಂದು ಸಿನಿಮಾ ಟೇಕ್ ಆಫ್ ಆಗಬೇಕಾಗಿತ್ತು, ಬಟ್ ಕಾರಣಾಂತರಗಳಿಂದ ಆಗಿರಲಿಲ್ಲ. ಆ ದುನಿಯಾ ಸೂರಿ ಸರ್ ಜೊತೆ ಬಂದೆ, ಅದು ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್. ಇದಿಷ್ಟು ಏನು ಸಿಕ್ಕಿತ್ತು, ಇದ್ರ ಜೊತೆಗೆ ಒಂದು ಅಡಿಷ್ನಲ್ ಏನು ಅಂತ ಹೇಳಿದ್ರೆ ಡೀಟೇಲಿಂಗ್. ನೀನೇನೇ ಮಾಡಿದ್ರು ಒಂದು ಡೀಟೇಲ್ ಕೊಡಬೇಕು, ಸುಮ್ಮನೆ ಮಾಡಬಾರ್ದು ನೀನು.
ಅದಕ್ಕೆ ನೋಡ್ತಾರೆ ಜನ, ಬ್ಯಾಕ್ಗ್ರೌಂಡ್ ನೋಡ್ತಾರೆ, ನೀನು ಎಲ್ಲಿ ಇಡ್ತಿದ್ಯಾ ಫ್ರೇಮು, ಅದೆಲ್ಲ ಅವ್ರು ಹೇಳಿ ಬಾಯ್ಬಿಟ್ಟು ಹೇಳಬೇಕು ಅಂತ ನೆಸೆಸಿಟಿ ಇರಲಿಲ್ಲ. ಅಷ್ಟು ಡೀಟೇಲ್ ಅವ್ರ ಸಿನಿಮಾಗಳಲ್ಲಿ ಇರೋದು. ನನ್ನ ಹೌದೌದು, ಕಡ್ಡಿಪುಡಿ ಅಂತ ಒಂದು ಸಿನಿಮಾ ಶಿವಣ್ಣ ಮಾಡಿದರು, ರಾಧಿಕಾ ಮೇಡಮ್ ಮಾಡಿದರು.
ಅಂದರೆ ಅವ್ರ ಹತ್ರ ನೀವು ಸಹಾಯಕ ನಿರ್ದೇಶಕ, ಯಾವ ಸಿನಿಮಾ ಮಾಡಿ? ಓಹೋ,
ಹಾಂ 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 ಸೊ ಆ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡಿದೆ. ಅದೇ ಆಗಬೇಕಾಗಿತ್ತು ಅಂತ ಒಂದು ಹೇಳಿದ್ನಲ್ಲ ಆ ಸಿನಿಮಾ, ತದನಂತರ ಅದು ಆಗಲಿಲ್ಲ. ನನಗೆ ಸೂರ್ಯ ಸರ್ ಜೊತೆ ಮಾಡಬೇಕು ಅಂತ ತುಂಬ ವರ್ಷದಿಂದ ಪ್ರಯತ್ನ ಪಡ್ತಾ ಇದ್ದೆ. ಆ ಸಿನಿಮಾದಲ್ಲಿ ಅವಕಾಶ ಕೂಡ ಬಂತು, ಮಾಡಿದೆ. ಸೊ ಸೂರ್ಯ ಸರ್ ಜೊತೆ ಮಾಡಿದ್ಮೇಲೆ ಇದು ಈ ಆ್ಯಕ್ಟಿಂಗ್ ಅನ್ನೋ ಜರ್ನಿ ಒಂದು ಸ್ವಲ್ಪ ಬೇರೆ ಇದೆ ಅದು. ಸೊ ಸೂರ್ಯ ಸರ್ ಜೊತೆ ಮಾಡಿದ್ಮೇಲೆ ಒಂದಂತೂ ಫಿಕ್ಸ್ ಆಯಿತು ನನಗೆ, I am confident, ನಾನು ಇವಾಗ ಏನು ಬೇಕಾದ್ರೆ ಮಾಡ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗೆ ಬಂತು ಆ ಟೀಮಲ್ಲಿ ಅವ್ರ ಜೊತೆ ಸ್ವಲ್ಪ ಬೆರ್ತಿ ಗಿರ್ತಿ ಎಲ್ಲ ಮಾಡಿದ್ಮೇಲೆ. ಸೊ ಈ cinema take off love matter ಬೇರೆ ಇದ್ದಿದ್ದೇ ಬೇರೆ ಬೇರೆ ಕತೆಗಳು. ಆಮೇಲೆ ನಾವು ಅದನ್ನು ಇದು ಮಾಡ್ಕೊಂಡು, ಅಂದರೆ ಇದ್ದಿದ್ದು ಅಂತ ಹೇಳಿದ್ರೆ ನಾನು ಉಗ್ರಂ ಮಾಡ್ಬೇಕಾದ್ರೆ ನಂಗೆ ಶ್ರೀಮುರಳಿ ಸರ್ನ ನೋಡಿದಾಗ ಈ ಕತೆ ಬಂದಿದ್ದು. ಅವರು ರೂಪರೇಷು, ಅವ್ರ ಸ್ಟೈಲು, ನೀವು ಸಿನಿಮಾ ಫಸ್ಟ್ ಏನಾರು ಗಮನಿಸಿದರೆ ಅದೊಂದು ಸ್ವಲ್ಪ ಮಾಸು, ಆ ಸ್ಟ್ರಕ್ಚರು ಅದೆಲ್ಲ ಕೊಡೋಕ್ಕೆ ಟ್ರೈ ಮಾಡಿ ಅಂಥದ್ದೊಂದು ಕ್ಯಾರೆಕ್ಟ್ರು, ಅಂಥದ್ದೇ ಒಂದು ಕ್ಯಾರೆಕ್ಟರ್ ಒಂದು ಸ್ವಲ್ಪ ಲವ್ ವರ್ಷನ್ ಅಂತ ತೋರಿಸ್ಬೇಕು ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಅದಾದಮೇಲೆ ಉಗ್ರಂ ಆದಮೇಲೆ ಸರ್ದು ಏನಾಯಿತು ಜರ್ನಿ ಎಲ್ರಿಗೂ ಗೊತ್ತು, ಎವಿಡೆಂಟ್ ಆಗಿದೆ ಇವತ್ತು ಇಡೀ ಆಫ್ ನಮ್ಮ ಕರ್ನಾಟಕಗೆ. ಆಮೇಲೆ ಹಾಗೆ ಸ್ನೇಹಿತರಿಗೆಲ್ಲ ಕೆಲವು ಸ್ನೇಹಿತರಿದ್ದರು, ಅಂದರೆ ನಾನು ಅವತ್ತಿನ ನನ್ನ ಚಿಕ್ಕ ಜರ್ನಿ ಜೊತೆ ನನ್ನ ಜೊತೆ ಇದ್ದವರು ನನಗೆ ಧನಂಜಯ್ ಅವರು ನಮಗೆ ಡ್ಯಾನ್ಸ್ ಮೇಟ್ ಅವರು, ನಮ್ಮದೇ ಏರಿಯಾ ಮೇಟು, ಅಲ್ಲೇ ರಂಗಶಂಕರ ಮೇಟು, ಎಲ್ಲ ಆ ಥರ ಮೇಟ್ಗಳು ಅವ್ರಿಗೂ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದೊಂದು ಕತೆ ಇದೊಂದು ಕತೆ ಎರಡಿತ್ತು. ಸೊ ಎರಡೂ ಮಿಕ್ಸ್ ಮಾಡಿ ಲವ್ ಮ್ಯಾಟ್ರು ಅಂತ ಒಂದು ಕತೆ ಬರ್ಕೊಂಡು ಅದೇ ಅವ್ರಿಗೆ ಮಾಡಬೇಕು ಅಂದಾಗಲೂ ಅವ್ರದ್ದು ಬೇರೆ ಶೆಡ್ಯೂಲ್ಗಳಲ್ಲಿ ಬ್ಯುಸಿ ಇದ್ದರು. ಸರಿ, ಇದನ್ನು ಟೇಕ್ ಆಫ್ ಮಾಡೋಣ ಒಂದು ಸಿನಿಮಾ ಅಂತ ಹೋಗಿ ಬೇರೆ ಯಾರಿಗೂ ಕತೆ ಹೇಳಿ ಅದಾಗದಿದ್ದಾಗ ನಾವು ಕತೆ ವಿವರಣೆ ಅಥವಾ ಕತೆ ನಿರೂಪಣೆ ಮಾಡೋದನ್ನು ನೋಡಿ ಪ್ರೊಡ್ಯೂಸರ್ಗಳು, ಮೂರು ಜನ ಪ್ರೊಡ್ಯೂಸರ್ಗಳು ಆವಾಗ ಸ್ಟಾರ್ಟ್ ಮಾಡಿದಾಗ ಒಬ್ಬರು ಪ್ರೊಡ್ಯೂಸರ್ ಇದ್ದರು, ಅವರು ಹೇಳಿದ್ರು ಇಲ್ಲೆಲ್ಲ ನೀನು ಮಾಡು, ಒಂದು ರಿಸ್ಕ್ ತಗೋ ಅಂತ ಹೇಳಿ ಸಿನಿಮಾ ಸ್ಟಾರ್ಟ್ ಮಾಡ್ತು. ಒಂದು ಲವ್ ಮ್ಯಾಟ್ರ್ ಅಂತ ಅಂದಾಯಿತು.
ಯಾವಾಗ ಸ್ಟಾರ್ಟ್ ಮಾಡಿದ್ದು?
ನಮ್ಮದು ಅದು ಕ್ಲೋಸ್ ಟು ಕರೋನಾ.
ಯಾಕೆ ಇಷ್ಟು ಡಿಲೇ ಆಯಿತು? 5 ವರ್ಷ ಆಯ್ತಲ್ಲ.
ಅದೇ ಇರುತ್ತೆ, ಯಾಕಂದರೆ corona was something which was financially ಎಷ್ಟೊಂದು ಬಿಸ್ನೆಸ್ಗಳು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು, ಅದ್ರ ಜೊತೆಗೆ ಸೈಮಲ್ಟೇನಿಯಸ್ ಆಗಿ ಬಿಸ್ನೆಸ್ಗಳು ಇಟ್ಕೊಂಡು ಅದನ್ನ ನೆಚ್ಕೊಂಡೆ ನಾವು ಸಿನಿಮಾ ಮಾಡಿದ್ದು. ಸೊ ಅದೆಲ್ಲೋ ನಮಗೆ ನಮ್ಮ ಲೆಕ್ಕಾಚಾರನ ಹೊಡೆತಾ ಹೊಡೆದ್ಬಿಡ್ತು. ಮತ್ತು ನಮ್ಮದೆಲ್ಲ ಏನು ಇದ್ದಿದ್ದು ಅಂತ ಹೇಳಿದ್ರೆ, ನಾವು ಯಾವುದೇ ಕೆಲಸ, ನಾನು ನಮ್ಮ ಟೀಮು ನಾವು ಅಂತ ನಮ್ಮದು ಅಂತ ಹೇಳ್ಕೊಳ್ಬೇಕು ಅಂದರೆ ನಮ್ದು ಇದ್ದಿದ್ದು ಒಂದೇ ಉದ್ದೇಶ, ಕೆಲಸ ಸ್ಟಾರ್ಟ್ ಮಾಡಿದ್ಮೇಲೆ ಎಂಡ್ ಮಾಡಬೇಕು, ಮತ್ತು ಕೆಲಸ ಮಾಡಬೇಕು ಅಂತ ಕೆಲಸ ಮಾಡಬಾರ್ದು, ಏನೋ ಆಗ್ಬಿಡಬೇಕು ಮಾಡಿಬಿಡ್ಬೇಕು ಅನ್ನೋದು ಇರಲೇ ಇಲ್ಲ ನಮಗೆ. ನೀವು ಇವಾಗ ಸಿನಿಮಾ ಪ್ರತಿಯೊಂದು ಫ್ರೇಮು ತಾವು ಗಮನಿಸಿದರೆ we have tried our best. Production wise ತುಂಬ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ, ಆ್ಯಕ್ಟರ್ಸ್ ವೈಸ್ ತುಂಬ ಚೆನ್ನಾಗೆಲ್ಲ A to Z cinema ಏನು ಬೇಕು ಆ ಡೀಟೇಲಿಂಗ್ ಅಂತ ಹೇಳ್ತೀನಲ್ಲ ಅದು ಕೊಡೋದಕ್ಕೆ ಟ್ರೈ ಮಾಡಿದ್ದೀವಿ. ಆ ಡೀಟೇಲಿಂಗಿಗೆ ನಮಗೆ ಬೇಕಿತ್ತು ಎಲ್ಲ ಥರದ ಪೂರಕವಾಗಿ ಹಣಕಾಸನ್ನ ಇದನ್ನೆಲ್ಲ. ಸೊ ಅದೆಲ್ಲ ವ್ಯವಸ್ಥೆ ಮಾಡಿಕೊಂಡು ಮತ್ತು ಅದಾದಮೇಲೆ ಮಾರ್ಕೆಟ್ ಕಂಡೀಷನ್ಸ್ಗಳು ಹಾಗೆ ಇದ್ವು ನಮಗೆ. ಈಗ ಇವತ್ತು ಯಾರು ನೀವು ಸಿನಿಮಾ ಯಾವ್ದು ನೋಡಿದ್ರಿ ಲಾಸ್ಟು ಅಂತ ಹೇಳಿದ್ರೆ ಇವಾಗ ಸು ಫ್ರಮ್ ಸೋಗಿಂತ ಮುಂಚೆ ಕಾಂತಾರ 2ನೇ ಇದ್ದಿದ್ದು ಅಥವಾ ಕಾಂತಾರನೇ ಇದ್ದಿದ್ದು. ಸೊ ಆ ಥರ ಆಗೋಗ್ಬಿಟ್ಟಿತ್ತು ಮಾರ್ಕೆಟು. ಸೊ ನಿಮಗೆ ಇದೆ ನಮ್ಮ ಇಂಡಸ್ಟ್ರಿದು ಒಂದು ಲೂಪ್ ಇದೆ, ಸಿನಿಮಾಗಳು ಹೊಸಬರು ಸಿನಿಮಾಗಳು ಅಂತ ಬಂದಾಗ ಅದು ವ್ಯಾವಹಾರಿಕವಾಗಿ ವರ್ಕೌಟ್ ಆಗಬೇಕು ಅನ್ನೋ ಒಂದು ಚಿಕ್ಕ ಲೂಪ್ ಹಾಕಿ ಬಿಟ್ಬಿಟ್ಟಿದ್ದಾರೆ. ನೀವು ಆ ದುಡ್ಡು ಹೆಂಗೆ ತೆಗಿತೀರಾ ಅನ್ನೋ ಒಂದು ಲೂಪ್ ಇದೆ. ಆ ಲೂಪನ್ನ ಸ್ವಲ್ಪ ನಾವು ಗಮನಿಸಬೇಕಾಗಿತ್ತು, ಪ್ರಿಪೇರ್ ಆಗಬೇಕಾಗಿತ್ತು. ಇದಕ್ಕೆ ಒಂದು ಚಿಕ್ಕ ಮಾರ್ಕೆಟಿಂಗ್ ಪ್ರಿಪ್ರೇಷನ್ ಬೇಕಾಗಿತ್ತು. ಅದೆಲ್ಲ ನೋಡ್ಕೊಂಡು ಮಾಡಿ ಬೇಕಾದಾಗ ನಮಗೆ ಸ್ವಲ್ಪ ಟೈಮ್ ಹಿಡಿತು. ಬಟ್
ಆದರೆ ಈ 5 ವರ್ಷದ ಈ ಇದು ನಿಮ್ಮ ಸಿನಿಮಾದ ಕ್ವಾಲಿಟಿ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ ಅಥವಾ ಏನಂತ ಅನಿಸ್ಲಿಲ್ವಾ? ಅಥವಾ
ನಮಗಿಲ್ಲ, ನಮ್ಗೆ ಆ ಥರ ಸಿ that is where ಈಗ ಸ್ಟೋರಿ ನೀವೇ ನೋಡಿದ್ರಿ, ನಿಮಗೆ ಆ ಆಸ್ಪೆಕ್ಟ್ ನಿಮ್ಮ ತಲೆಯಲ್ಲಿ ಬಂದಿದ್ರೆ ಅದು ಸತ್ಯ. ಅಂದರೆ ನಾನು ಹೇಳ್ತಾ ಇರೋದು, ನಾವೇನೇ ಹೇಳ್ಬೋದು ಬ್ಯಾಕ್ಗ್ರೌಂಡಲ್ಲಿ ಒಂದು ಸಿನಿಮಾ ನೋಡಿದಾಗ ನಮ್ಗೆ ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಏನು ಬರ್ತಾ ಇದೆಯಲ್ಲ, that's being very very progressive. ಅಥವಾ ನಮಗೆ ಓ ಹೌದಾ, ನಾವು ಅಂದ್ಕೊಂಡಿದ್ದು ಆ ವಿಚಾರ ತಪ್ಪಾಯ್ತಲ್ಲಪ್ಪ, ಕರೆಕ್ಟು, ಹಂಗಿಲ್ಲ ಲೆಕ್ಕಾಚಾರ ಅಂತ ಬಿಟ್ಟು. ಸಿ ಎಲ್ಲ ಈಗ ನೀವು ನಮ್ಮ ಉಗ್ರಮ್ನೇ ಫಾರ್ ಎಕ್ಸಾಂಪಲ್ ತೊಗೊಂಡಾಗ ಅದು ಪ್ರಶಾಂತ್ ಸರ್ ಆ ಡೀಟೇಲಿಂಗ್ ಅದೆಲ್ಲ A to Z, ಆ ಮ್ಯಾಡ್ನೆಸ್ A to Z ಎಲ್ಲ ಅವ್ರು ಮಾಡ್ಬೇಕಂದ್ರೆ he also took a very good time. ಯಾಕಂತೇಳಿದ್ರೆ ಒಂದು ಆಯಿತು, ಯಾಕೆ ಆಯಿತು, ಪ್ರೊಡಕ್ಷನ್ ಅಂತ ಬಂದಾಗ ನಿಮ್ಗೆ ಗೊತ್ತಿಲ್ಲದೆ ಇದ್ದಾಗ ನೀವು ಅದನ್ನು ಕರೆಕ್ಟಾಗಿ ಮಾಡಬೇಕು ಅಂದಾಗ ಸ್ವಲ್ಪ ಸಮಯ ಹಿಡದೇ ಹಿಡಿಯುತ್ತೆ.
ಅವರು ವರ್ಷಗಟ್ಟಲೆ ತೊಗೊಂಡಿದ್ರು, ಕೆಲವು ವರ್ಷ ತೊಗೊಂಡಿದ್ರು.
ಸೊ ನಮ್ಮದು ಅದಾಯಿತು. ಸಿನಿಮಾ ಅಂತ ಫುಲ್ ಫೈನಲ್ ಸ್ಟೇಜ್ ಅಂತ ಬಂದಾಗ ಜನಕ್ಕೆ ಅದು ಮೋಸ್ಟ್ಲಿ ಮರೆ ಮಾಚೋವಂಥ ಕೆಲಸ ಆಗಿದ್ರೆ ಅದು ತಲೆಗೂ ಬರಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಕತೆ ನಿಮ್ಮನ್ನು ಕೂರಿಸ್ಕೊಂಡು ಹೋಯ್ತು, ಒಳಗಡೆ ಸೆಳ್ಕೊಂಡು ಹೋಯ್ತು ಅಂತ ಹೇಳಿದ್ರೆ, ನಾವೇ ಎಷ್ಟೊಂದು ಸಿನಿಮಾ ಹೋಗಿರ್ತೀನಿ, ಏ ಇವನ ಹತ್ರ ಅವ ಡೈರೆಕ್ಟರ್ ನಾನು, ಏ ಇಲ್ಲೇನೋ ತಪ್ಪು ಕಂಡುಹಿಡಿತೀನಿ ಅಂತ ಸ್ಟಾರ್ಟಿಂಗ್ ಮಾಡಿರ್ತೀವಿ. ಸ್ಟಾರ್ಟಿಂಗ್ ಒಂದು 10 ಸೀನ್ ಆಗ್ಬಿಟ್ಟಿರುತ್ತೆ, ಏ ಈ ಕತೆ ಹಾಗೆ ಈ ಕತೆ ಹಂಗಿಲ್ಲ ಅನ್ನೋ ತಪ್ಪು ಸಿಗುತ್ತೆ ನೋಡ, ಅಲ್ಲ ಅಲ್ಲಿ ಯಾರು ಹೆಂಗೆ ನೋಡಿದ್ರು ಅಂತ ಅಂದ್ಬಿಟ್ಟು. ಬಟ್ ಯಾವಾಗ ಆ ಕತೆಗೆ ಕೆಪಾಸಿಟಿ ಇರುತ್ತೆ, ಒಳಗಡೆ ಹೇಳ್ಕೊಳ್ಳೋ ಕೆಪಾಸಿಟಿ ಇರುತ್ತೆ, ಅದು ಈ ಅಷ್ಟು ಆಯಾಮಗಳು ಮರೆಮಾಚಿ ಕತೆ ಒಂದೇ ಮುಖ್ಯವಾಗಿ ನಿಂತ್ಕೊಳ್ಳುತ್ತೆ, ನಿಂತಿರುತ್ತೆ ಅಂತ ಸಿನಿಮಾಗಳಲ್ಲಿ. That is what cinema is, larger than life feel and ಆ ಮ್ಯಾಗ್ನಮ್ ಓಪಸ್ ಅಂತ ನಾವೇನು ಕರಿತೀವಲ್ಲ ಅದು.
ಓಕೆ ಓಕೆ ಆ್ಯಂಡ್ ಹೊಸಬ್ರು, ಈಗ ನಿಮ್ಮ ಮೊದಲ ಸಿನಿಮಾ ಇದು, ನೀವೇ ಕತೆ, ಚಿತ್ರಕಥೆ, ನಿರ್ದೇಶನ, ಹೀರೋ ಕೂಡ ತಾವೇ.
ಹಾಂ,
ಸೊ ಅಂದರೆ ನೀವು ಅಂದ್ಕೊಂಡಿದ್ರೆ ಕತೆ ಬರೀಬೇಕು?
ಅದೇನು ಹೇಳಿದ್ನಲ್ಲ, ಇದಾಗಿದ್ದೇ ಅದು ಸರ್. ಸಿನಿಮಾ ಅದೊಂದು ಶಕ್ತಿ ಅಷ್ಟೇ. Cinema is an energy which can, ಅಂದರೆ ಅಲ್ಲಿ ಯಾವುದೇ ಎನರ್ಜಿ ಆಗಲಿ can never be created nor be destroyed ಅಂತಾರಲ್ಲ, ಇದು ಹಾಗೆ. ಸೊ ಇಲ್ಲೆಲ್ಲ ನಮಗೆ ಆಗಿದ್ದೇ ಹೊರತು ಮಾಡಿದ್ದಲ್ಲ. ಎಂಟೈರ್ ಕಂಟೆಂಟು ಅದೇ ಫಾಲನ್ ಇಂಟು ಪ್ಲೇಸಸ್. ಇದಕ್ಕೆ ಏನು ಬೇಕೋ ಅದು ತಗೋತಾ ಹೋಗುತ್ತೆ. ಅದು ಈ ಸಿನಿಮಾ ಅಂತಲ್ಲ, ಎಲ್ಲ ಸಿನಿಮಾದು ಹಣೆ ಬರ ಅಥವಾ ಏನು ಹಣೆ, ಎಲ್ಲ ಸಿನಿಮಾಗಳು ನಡೆಯೋ ರೀತಿನೇ ಹಾಗೆ. ಅದಕ್ಕೇನು ಬೇಕೋ ಅದು ತಗೋತಾ ಹೋಗ್ತಾ ಇರುತ್ತೆ. ದಟ್
ನಮಸ್ಕಾರ, ನನ್ನ ಹೆಸರು ವಂದನಾ ಅಂತ, ಈ ಚಿತ್ರದ ನಿರ್ಮಾಪಕಿ. ಇವಾಗ ನೀವೊಂದು ಪ್ರಶ್ನೆ ಕೇಳಿದ್ರಿ, ಆ್ಯಸ್ ಅ ಹೀರೋ ಹೇಗೆ ನೀವು ಇದರಲ್ಲಿ ಇನ್ವಾಲ್ವ್ ಆದ್ರಿ ಅಂತ ಅಂದ್ಬಿಟ್ಟು. ಸೊ ಈ ಸ್ಟೋರಿ ಬರಿಬೇಕಾದ್ರೆ ಅವರು ನರೇಷನ್ ಕೊಟ್ಟಾಗ, ಸೊ ನಮಗೆ ಎಲ್ಲೋ ಒಂದು ಕಡೆ ನಾವು ಅಂದ್ಕೊಂಡಿರೋರು ನಮ್ಮ ಡೇಟ್ಸ್ಗೆ ಸಿಗಲಿಲ್ಲ, ಇಲ್ಲ ಇನ್ನೊಂದೇನೋ ಒಂದು ಕೊರತೆ ಇತ್ತು ಅಲ್ಲಿ ಅಂತಂದಾಗ, ಇವ್ರು ಅದನ್ನು ತುಂಬ ಚೆನ್ನಾಗಿ ಫುಲ್ಫಿಲ್ ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸ್ ತುಂಬ ಬಂತು. So somewhere we took a lot of time to convince him to <laughs> ಅವರೇ ಹೀರೋ ಆಗಿ ಮಾಡಬೇಕು ಅಂತ ಪ್ರೊಡ್ಯೂಸರ್ಸ್ ಕಡೆಯಿಂದನೇ ತುಂಬ ಒತ್ತಡ ಹಾಕಿ ಮಾಡಿಸಿದ್ದು.
ಓಕೆ, ನೀವು ಮೊದಲು ಹೆಸಿಟೇಟ್ ಮಾಡ್ತಿದ್ದೀರಾ ಮೊದಲು ಬೇಡ?
ಹೌದು.
ಹೌದೌದು, ಅದಿದ್ದೇ ಇರುತ್ತೆ. ಮೊದಲೇ ಎರಡೆರಡು ಸರ್ ರೇರ್ ಕಾಂಬಿನೇಷನ್ ಅದು.
ನಾನು ಎಲ್ಲ ಕಡೆ ಒಂದು ಡೈರೆಕ್ಷನು ಮತ್ತು ಆ್ಯಕ್ಟಿಂಗ್, ಅದು ಮೊದಲನೇ ಸಿನಿಮಾ, ಎಲ್ಲ ಮೊದಲು ಆ್ಯಕ್ಟರ್ ಆಗು ಮೊದಲು ಆ್ಯಕ್ಟ್ರಾಗಿ ಆ್ಯಕ್ಟಿಂಗ್ ಮಾಡಿದ್ದೀನಿ, ಇಲ್ಲ ಅಂತಲ್ಲ, ಮುಖ್ಯ ಭೂಮಿಕೆಯಲ್ಲಿ ಬಂದಿರಲಿಲ್ಲ. ಒಂದು ಸಪೋರ್ಟಿಂಗ್ ಕ್ಯಾಸ್ಟಲ್ಲಿದ್ದೆ, ಥಿಯೇಟರ್ ಆರ್ಟಿಸ್ಟ್ ಆಗಿದ್ದೆ, ಸೀರಿಯಲ್ಗಳಲ್ಲಿ ನೆಗೆಟಿವ್ ರೋಲು ಹೀರೋ ರೋಲ್ ಮಾಡ್ಕೊಂಡಿದ್ದೆ. ಬಟ್ ಒಂದು ಆ್ಯಸ್ ಎ ಸಿನಿಮಾ ಅಲ್ಲ, ಅದೇ ಹೇಳ್ತೇನೆ, ಸಿನಿಮಾ is totally different. ಇದೆಲ್ಲದಕ್ಕೂ compare ಮಾಡಿದ್ರೆ ನಾನೇ ನೋಡ್ತಿದ್ದಿದ್ದ ರೀತಿ ಬೇರೆ ಇತ್ತು ಸಿನಿಮಾನ. ಅದು ಮಾಡಿದಾಗ ಬೇಡ, ಯಾಕೆ ಸುಮ್ಮನೆ ಒಂದು ಹೆವಿ ರಿಸ್ಕ್ ಆಗೋಗ್ಬಿಡುತ್ತೆ, ಬೇಡ ಡೈರೆಕ್ಷನ್ನು ಅಂತ ಅಂದ್ಕೊಂಡು. ಸೊ ಅದೇ ಹೇಳಿದ್ವಲ್ಲ, ಕೆಲವುದೆಲ್ಲ ಕೂಡು ಬರದೇ ಇದ್ದಾಗ ದೇವ್ರು ಒಂದು ಕೂಡಿಸ್ಬಿಡ್ತಾನೆ ಅಂತ, ಆ ಕೂಡಿಕೆನೇ ಈ ಸಿನಿಮಾ ನನಗೆ ಸಿಕ್ತು. ಸೊ ಆ ಅವಕಾಶ ನಾವು ಯಾವಾಗಲೂ ದೇವ್ರನ್ನ ಬೇಡ್ಕೋತೀವಿ, ಒಳ್ಳೇದು ಮಾಡು ಒಳ್ಳೇದು ಮಾಡು ಅಂತ. ಅವ್ನು ಮಾಡ್ತಾ ಇರ್ತಾನೆ, ನಮಗೆ ಗೊತ್ತಾಗ್ತಾ ಇರಲ್ಲ ಅನ್ನೋದು ನನ್ನ ತಲೆಯಲ್ಲಿ ಯಾವಾಗಲೂ ಇದೆ. ಅದು ಏನೋ ಮೆಸೆಂಜರ್ಸ್ನ ಕಳಿಸಿರ್ತಾನೆ. ಸೊ ಆವಾಗ ನನ್ನ ಪ್ರೊಡ್ಯೂಸರ್ಸ್ಗಳೇ ನನ್ನ ಮೆಸೆಂಜರ್ಸ್ ಅಂತ, ಅವನ ಮೆಸೆಂಜರ್ಸ್ ಅಂತ ಅಂದ್ಕೊಂಡು ನಾನು ಓಕೆ ಆಯ್ತು ಅವಕಾಶ ಕೊಡ್ತೀರಾ ಮಾಡ್ತೀನಿ ನಡೀರಿ ಅಂತ ಮುನ್ನುಗ್ಗಿ ಮಾಡಿದ್ದು. ಅದು ಸಾಕಷ್ಟು ಚಾಲೆಂಜಿಂಗ್ ಆಗಿತ್ತು. It also took its own sweet time type.
Sir, first of all field ಏನು ಅಂತ ಗೊತ್ತಿರೋದಿಲ್ಲ. ಸೊ ಅದನ್ನು ತಿಳ್ಕೊಳ್ಳೋದಕ್ಕೆ ಒಂದಷ್ಟು ಶತಪ್ರಯತ್ನಗಳು ನಡೆದಿರುತ್ತೆ. ಸೊ ಸಿನಿಮಾ ರಿಲೀಸ್ ಆಗೋವರೆಗೂ ಅದನ್ನು ಕಲಿತಾನೆ ಇರ್ತೀವಿ. Every step is a learning. ಪ್ರತಿಯೊಂದು ಹೆಜ್ಜೆನಲ್ಲೂ ನಮಗೆ ಚಾಲೆಂಜಸ್ ಬರ್ತಾನೆ ಹೋಗುತ್ತೆ. ಅಂದರೆ ಇವಾಗ ಒಂದಷ್ಟು ಆಸ್ಪೆಕ್ಟ್ಸ್ ಗೊತ್ತಿರುತ್ತೆ ನಮಗೆ, ಯಾವ ಟೈಮಲ್ಲಿ ಏನು ಮಾಡಬೇಕು, ಯಾವುದಕ್ಕೆ ಎಷ್ಟು ಟೈಮ್ ತೊಗೋಬೇಕು ಅಂತ ಅನ್ನೋದು. ಆಮೇಲೆ ರಿಲೀಸ್ ಮಾಡೋದೇ ಒಂದು ದೊಡ್ಡ ಆಸ್ಪೆಕ್ಟ್ ಅಂತ ಹೇಳ್ಬೋದು. ಸಿನಿಮಾ ಮಾಡೋದಕ್ಕಿಂತ release is a bigger task. ಹೌದು, ಅದು ಏನು ಅಂತ ನಮಗೆ ತಿಳಿದಿರೋ ಹೊಸಬರ ಸಿನಿಮಾ ಎಷ್ಟೊಂದು ಸಿನಿಮಾಗಳು ತೆರೆ ಮೇಲೆ ಬರಲ್ಲ.
ಹಾಂ, ಅದು ಹೌದು.
ಅಂಥದ್ರಲ್ಲಿ ನಾವು ತೆರೆ ಮೇಲೆ ಬಂದು 1 ವೀಕ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ರೆಸ್ಪಾನ್ಸ್ ಚೆನ್ನಾಗಿದೆ, ಆಡಿಯನ್ಸ್ ಎಲ್ಲರೂ ನಮಗೆ ಆ ಟ್ವಿಸ್ಟ್ ಮೇಲೆ ಟ್ವಿಸ್ಟು ತುಂಬ ಇಷ್ಟ ಆಗ್ತಾ ಇದೆ, ಆಮೇಲೆ ಕ್ಲೈಮ್ಯಾಕ್ಸ್ ತುಂಬ ಇಷ್ಟ ಆಗ್ತಾ ಇದೆ ಅಂತ ಹೇಳಿದಾಗ ಈ ಒಂದು ಎಂಟೈರ್ ಜರ್ನಿಗೆ I think we have to be thankful.
ಇನ್ನೂ ಒಂದು ಹೊಸಬರು ಅಂತ ಬಂದಾಗ ನಮಗೆ ಕೆಲಸ ಗೊತ್ತಿದ್ರೂ ನಮ್ಮನ್ನು ನೋಡೋ ರೀತಿ ಹೊಸಬರು ಅಂತ ಇರುತ್ತಲ್ಲ, ಅದು ತುಂಬ ದೊಡ್ಡ ಚಾಲೆಂಜ್ ಕೊಟ್ಬಿಡುತ್ತೆ ನಮಗೆ. ಅಂದರೆ ನಾವು ಏನೇ ಆಯಾಮಗಳ ಹೊಸ ಕೊಡೋಕ್ಕೆ ಹೋದ್ರೂ ಆ ಆಯಾಮಗಳಿಗೆ ಸ್ವಲ್ಪ ಬೆಲೆ ಸಿಗೋದು ನಿಧಾನ ಆಗುತ್ತೆ, ಅಥವಾ ಬೆಲೆ ಸಿಗದೇ ಇರಲ್ಲ. ಎಷ್ಟೊಂದು ಸಲ ಏ ನಿಂಗೇನು ಗೊತ್ತಾಗತ್ತೆ ಸುಮ್ಮನೆ ಅನ್ನೋ ಥರನೇ ಇರುತ್ತದು. ಅಂದರೆ ಅವ್ರದ್ದೊಂದು ಕೆಲವ್ರದ್ದು ಮಾರ್ಗದರ್ಶನ ಪಾಯಿಂಟ್ ಆಫ್ ವ್ಯೂ ಇರುತ್ತೆ, ಇನ್ನು ಕೆಲವ್ರದ್ದು ಡಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ಇರುತ್ತೆ. ಇದೆಲ್ಲದನ್ನು ತೂಗಿಸ್ಕೊಂಡು ಹೋಗೋದೇ ಇರೋದು ಕೆಲಸ. ಯಾಕಂದರೆ ನಿಮಗೆ ಯಾವತ್ತಾರು ಯಾರು ನಿಮ್ಗೆ ಏನಾದ್ರು ಹೇಳಕ್ಕೆ ಬಂದಾಗ ನೀವು ಸ್ವಲ್ಪ ಹಲ್ಲುಗಳ್ದಾಗ ಅವ್ರು ಸಹಜವಾಗಿ ಅಂದ್ಕೊಳ್ಳೋದು ತೊಗೊಳ್ಳೋದೇ ಅವರ ಮನಸ್ಸಿಗೆ ಅಥವಾ ವಾಟೆವರ್ the ಈಗೋ ಅಲ್ಲಿಗೆ ಹೋಗ್ಬಿಡುತ್ತೆ. ಸೊ ಅಲ್ಲಿಂದ ಸಂಬಂಧಗಳು ಲೆಫ್ಟ್ ರೈಟ್ ಆಗ ಸ್ಟಾರ್ಟ್ ಆಗುತ್ತೆ. ಸೊ ಅದು ಸಾಕಷ್ಟಾಯಿತು. ಯಾವುದೇ ಹೊಸಬ ಅಂತ ಬಂದಾಗ ಏನೋ ಒಂದು ಬೇರೆ ಥರ ಮಾಡಬೇಕು, ಇದು ನಡೀತಾರ ರೀತಿನ ಸ್ವಲ್ಪ ಲೆಫ್ಟು ರೈಟು ಅಂತ ಅಂದ್ಕೊಂಡಾಗ ಅವನಿಗೆ ಫಸ್ಟ್ ಎದುರಾಗೋದೇ ಜೊತೆಲಿರೋ ಒಂದು ಟೀಮಲ್ಲಿ ಒಂದು ಬಿರುಕು ದೃಷ್ಟಿಕೋನಗಳು ಸ್ಟಾರ್ಟ್ ಆಗುತ್ತೆ. ಅದು ಬಿಟ್ಟರೆ ಇನ್ನು ಸಹಜವಾಗಿ ಎಲ್ಲ ಈ ಎಕ್ಸ್ಪೀರಿಯನ್ಸ್, ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಏನಿದೆ ಲೈಫಿನ ಎಲ್ಲ ಇದರಲ್ಲೂ ಇದ್ದೇ ಇರುತ್ತೆ. ಸಿನಿಮಾದಲ್ಲಿ ಸ್ವಲ್ಪ ಜಾಸ್ತಿ ಗೊತ್ತಾಗ್ತಾ ಇರುತ್ತೆ. ಯಾಕಂತ ಹೇಳಿದ್ರೆ ನಮಗೆ ಅಂದರೆ ಯಾರು ಡೈರೆಕ್ಷನ್ ಅಂತ ಬರೋರು ಸ್ವಲ್ಪ ಭಾವನಾಜೀವಿಗಳು, ಎಮೋಷ್ನಲ್ ಪೀಪಲ್ ಆಗಿರ್ತಾರೆ. ವೆರಾಸ್ ಈ ಸಿನಿಮಾ ಮಾಡೋ ಪ್ರೋಸೆಸ್ ಇದೆಯಲ್ಲ, ಅದು ಎಮೋಷ್ನಲ್ ಪ್ರೋಸೆಸ್ಸು. ಅದೇ ಸಿನಿಮಾ ಮಾರೋ ಪ್ರೋಸೆಸ್ ಇದೆಯಲ್ಲ, ಅದು ಕಂಪ್ಲೀಟ್ಲಿ ನಾನ್ ಎಮೋಷ್ನಲ್ ಪ್ರೋಸೆಸ್.
ಪ್ರಾಸೆಸ್
ಬಿಸ್ನೆಸ್, ಹೌದು.
ಕಂಪ್ಲೀಟ್ಲಿ ಕಮರ್ಷಿಯಲ್. ಕಂಪ್ನಿ ನಿನ್ನ ಹತ್ರ ಇದೆಯಾ, ನೀನು ಇರು, ಇಲ್ಲ ಇದ್ದೋಗ್ತಾ ಇರು ಅನ್ನೋದೇ ಇರೋದಲ್ಲಿ.
So there have to be two minds. ಎರಡು ಮನಸ್ಥಿತಿಗಳು ಒಟ್ಟಿಗೆ ಬಂದ್ರೇನೆ ಒಂದು ಸಿನಿಮಾ ಹಿಟ್ ಆಗೋದು.
ಅಂದರೆ ಒಂದು ಕಲೆಯ ಮೈಂಡು, ಇನ್ನೊಂದು ಬಿಸ್ನೆಸ್ ಮೈಂಡ್, ಎರಡೂ
ಬಿಸ್ನೆಸ್,
ಹಾಂ, ಲಕ್ಷ್ಮೀ
ಇರಬೇಕು.
ಹೌದು, ಎರಡೂ ಇರಬೇಕು.
ಸರಸ್ವತಿ ಇಬ್ಬರು ಒಟ್ಟೊಟ್ಟಿಗೆ ಇಲ್ಲಿ.
ಹೌದು,
ಅದು ತುಂಬ ದೊಡ್ಡ ಚಾಲೆಂಜ್ ಆಗೋದು ನಿಮಗೆ.
ನಿಜ
ಅಲ್ಲಿ ತನಕ ನಿಮಗೆ ಇವಾಗ ಸಿನಿಮಾ ತುಂಬ ಎಷ್ಟೊಂದು ಜನ, ನೀವು ಸರ್ ಪರಮ್ ಸರ್, ನೀವು ನಿಮ್ಮ ಇದರಲ್ಲಿ ಎಷ್ಟೋ ಚೆನ್ನಾಗಿರೋ ಸಿನಿಮಾಗಳನ್ನ ನೋಡ್ಬಿಟ್ಟಿರ್ತಾರೆ. ಎಷ್ಟೋ ಸರಿ ನೀವು ನಾವು ಅಂದ್ಕೊಂಡಿರ್ತೀವಿ ಯಾಕೆ ಈ ಸಿನಿಮಾ ಗೆಲ್ಲಿಲ್ಲ, ಗೆಲ್ಬೋದಾಗಿತ್ತಲ್ಲ ಸಿನಿಮಾ ಅಂತ. ಯಾಕಂದ್ರೆ ಅಲ್ಲಿ ಬರೀ ಸರಸ್ವತಿನ ಚೆನ್ನಾಗಿ ಪೂಜೆ ಮಾಡಿ ಸರಸ್ವತಿನ ಹೊಲ್ಸ್ಕೊಂಡಿರ್ತಾರೆ, ಆ ಸಿನಿಮಾ ಚಕದಾಗಿ ಮಾಡಿಬಿಟ್ಟಿರ್ತಾರೆ. ಆ ರಿಲೀಸ್ ಪ್ರೋಸೆಸ್ ಅನ್ನೋದಿದೆಯಲ್ಲ, it's too complex.
Sir, especially ಮಾರ್ಕೆಟಿಂಗು.
ಅದನ್ನು ನಾನು ಎಲ್ಲ ಕಡೆನೂ ಎಲ್ಲ ಕಡೆ ಇವತ್ತು ಮಾರ್ಕೆಟಿಂಗ್ ಅಂತ ನಾವು ಹೇಳ್ಬೇಕು, ಇವತ್ತು ಮಾರ್ಕೆಟಿಂಗೇ ಎಲ್ಲ. ಬಟ್ ಆ ಒಂದು ರಿಲೀಸ್ ಪ್ರೋಸೆಸ್ ಇದೆಯಲ್ಲ, ಅದು ತುಂಬ ಒಂದು ಸ್ವಲ್ಪ ಕಚ ಕಚ, ಅದು ಆಗಲ್ಲ. ಅದು ನೀವು ಅದೇ ಹೇಳಿದ್ನಲ್ಲ, ನೀವು ಚೇಂಜ್ ಮಾಡೋ ಎಷ್ಟೇ ಪ್ರಯತ್ನ ಪಟ್ಟರು ಅದು ಆಗಲ್ಲ, ಅದು ಕಷ್ಟ ಅಂತ ಅನ್ನಿಸ್ತಾನೆ ಹೋಗುತ್ತೆ. ಇದು ಹಿಂಗೆ ಇರೋದು, ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕಂತ ಸಾಕಷ್ಟು ಸರ್ಕಲಲ್ಲಿ ಬಂದ್ಬಿಡುತ್ತೆ ನಮ್ಗೆ, ಹಿಂಗೆ ಮಾಡ್ಬೇಕು, ನೀನು ತಪ್ಪು ಮಾಡ್ತಾ ಇದೆಯಾ ಅಂತ. ಸೊ ಆ ಪ್ರೋಸೆಸ್ಸು ಮತ್ತು ಅಫ್ಕೋರ್ಸ್ ಮಾರ್ಕೆಟ್ ಟ್ರೆಂಡ್ಗಳು ಚೇಂಜ್ ಆದಂಗೆ ಎಲ್ರದ್ದು ಬಿಸ್ನೆಸ್ ಆಸ್ಪೆಕ್ಟ್ಸ್ಗಳು ಚೇಂಜ್ ಆಗ್ತಾ ಹೋಗಿದ್ದಾವೆ ಇವತ್ತು. ಸೊ ಅದು ಒಂದು ಚಾಲೆಂಜ್ ಆಗಿ ಅಡಿಷ್ನಲ್ ಆಗಿ ಬಂತು ನಮಗೆ. ಎಲ್ರಿಗೂ ಬರುತ್ತೆ. ಈಗ ಇವತ್ತು ಮಾರ್ಕೆಟಲ್ಲಿ ಯಾರ್ಯಾರು ಕಾಂಪೀಟ್ ಮಾಡ್ತಾ ಇದ್ದಾರೆ ಅಂದರೆ ಸಿನಿಮಾ ಥಿಯೇಟ್ರಿಗೆ ತರ್ತಾ ಇದ್ದಾರೆ, are all real warriors ಅಂತಲೇ ನಾನು ಹೇಳೋದು.
ನಿಜ,
ಸೊ ಥಿಯೇಟ್ರಿಗೆ ತರೋದೇ ದೊಡ್ಡ ಸಾಹಸದ ಕೆಲಸ.
ಇವತ್ತಿನ ಮಾರ್ಕೆಟ್ ಇವತ್ತು ಹೆಂಗಿದೆ ಅಂತ ಹೇಳಿದ್ರೆ, it's a good market.
ಹೌದು,
End of the day ಜನಕ್ಕೆ, ಆಡಿಯನ್ಸಿಗೆ ಸಿನಿಮಾ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಬಂದೇ ಬರ್ತಾರೆ. ಬಟ್ ಆ ಚೆನ್ನಾಗಿದೆ ಅನ್ಸೋ ಪ್ರೋಸೆಸ್ ಇದೆಯಲ್ಲ, ಅದೊಂದು ಬೇರೆ ಪ್ರೋಸೆಸ್, ಅದು ನಡೆಯೋ ರೀತಿಯೇ ಬೇರೆ. ಅದಾದಮೇಲೆ ಇಲ್ಲಿ ಉಳಿಸ್ಕೊಳ್ಳೋದೊಂದು ಪ್ರೋಸೆಸ್ ಇದೆ. ಥಿಯೇಟ್ರು ಪ್ರತಿ ವಾರಕ್ಕೆ ಈಗ ನಮ್ಗೆ ನಾವು ಹೇಳ್ಬಿಡ್ತೀವಿ ಅಂದರೆ, ಈ ಯಾವನೊಬ್ಬ ಯಾವುದೋ ಒಂದು ಸಿನಿಮಾ, ಈಗ ಫಾರ್ ಎಕ್ಸಾಂಪಲ್ ಅಂದೇ ಸಿನಿಮಾ ನಾಳೆ ಏನಾರು ಆಯಿತು ಅಂತ ನಾವು ಚೇಂಬರ್ಗೆ ಹೋಗಿ ಕೂತ್ಕೋತೀವಿ ಅಂತ, ಅದು ಏನೋ ಒಂದು ಗಿಮಿಕ್ ಥರ ಅಂದ್ಕೊಂಡ್ಬಿಡ್ತಾರೆ, ಈ ಸಿನಿಮಾ ಮಾರ್ಕೆಟಿಂಗ್ ಒಂದು ಗಿಮಿಕ್ ಮಾಡ್ತಾರೆ ಅಂತ. ಇಲ್ಲ, it is not at all a gimmick. That is the ಏನಂತಂದರೆ ಅದು ಒಂದು ಲಾಸ್ಟು ಇದು ಲಾಸ್ಟ್ ಪ್ರೋಸೆಸ್. ಇಲ್ಲ, ನಾನು ನಿಲ್ಲಿಸ್ಕೊಳ್ಳೇಬೇಕು ಅಂತನ್ಬಿಟ್ಟು ನಡೀತಿರೋ ಒಂದು ಪ್ರಯತ್ನ ಅಷ್ಟೇ. That is never a gimmick from any cinema team. They are honestly they are struggling with that process.
trying.
ಅಲ್ಲಿ ಅದೃಷ್ಟವಶಾತ್ ಒಬ್ಬ ಹೀರೋ ಇದ್ದರೆ, ಒಬ್ಬ ಪ್ರೊಡ್ಯೂಸರ್ ಸಪ್ರೇಟ್ ಇದ್ದು ಒಂದು ದೊಡ್ಡ ಟೀಮ್ ಆಗಿದ್ರೆ ಅದು ಆ ಮಟ್ಟಕ್ಕೆ ಹೋಗುತ್ತೆ. ಇಲ್ಲ, ಎಷ್ಟೋ ಸಿನಿಮಾಗಳು ಹಾಗೆ
ಯಾಕೆಂದರೆ ಕೊನೆ ಮೂಮೆಂಟಲ್ಲಿ ಆರ್ಟಿಸ್ಟ್ ಸಪೋರ್ಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ ಸರ್. ಯಾಕೆಂದರೆ
ಮಾತಾಡಿಸೋದಿಲ್ಲ ನಾನಿನ್ನು ನಿನ್ನ.
ಸಹಜವಾಗಿ ಏನಾಗುತ್ತೆ ಅಂದರೆ, ಮಾನವ ಗುಣ ಏನು ಅಂತಂತ ಹೇಳಿದ್ರೆ, ಈಗ ನಾನು ಒಂದು ಮಾಡಿದ್ದೀನಿ, ನನಗೆ ಅದಕ್ಕಿಂತ ಒಂದು ಯಾವುದೋ ಈಗ ನಾನು ಒಂದು ಮಾಡಿದ್ದೀನಿ, ನೆಕ್ಸ್ಟ್ ಏನೋ ಮಾಡಬೇಕಾದ್ರೆ ಇದನ್ನು ಇದ್ರ ಹೆಸರು ಇದನ್ನು ಬಳಸ್ಕೋಬೋದು. ಅದು ಅಕಸ್ಮಾತ್ ಇದಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಹೋಗ್ಬಿಟ್ರೆ ಇನ್ನೊಂದು ಅದು ಹೋಗಲಿ.
ಇನ್ನೊಂದು ಯಾವುದು?
ಅದೇ ನಾವಿವಾಗ ನಾನು ಎಲ್ರಿಗೂ ಹೇಳೋದೊಂದೇ, ಇವಾಗ ನಾವು ಒಂದು ಸಿನಿಮಾ ಮಾಡಬೇಕು ಅಂತ ನಮ್ಮ ಮನೇಲಿ ಹೇಳಿದಾಗ ಪ್ರತಿಕ್ರಿಯೆ ಎಲ್ರಿಗೂ ಗೊತ್ತಿರುತ್ತೆ, ಯಾಕೆ ಹುಚ್ಚ ಇನ್ನೊಂದು ಮತ್ತೊಂದು ಮಾತಾಡೇ ಇರ್ತಾರೆ, ಅಪ್ಪ ಅಮ್ಮನೇ ಮಾತಾಡ್ಬಿಟ್ಟಿರ್ತಾರೆ, ಯಾಕೆ ನಿನ್ಗೆ ಬೇಕು ಸುಮ್ಮನೆ ಅವ್ರ ಕೆಲಸಕ್ಕೆ ಹೋಗು ಇನ್ನೊಂದು ಮತ್ತೊಂದು ಅಂತ. ಸೊ ನಾವು ಅದನ್ನು ದಾಟಿ ಸಿನಿಮಾ ಮಾಡಬೇಕು ಅಂತ ಬಂದಾಗ ಒಬ್ಬ ಪ್ರೊಡ್ಯೂಸರು ತುಂಬ ಕಷ್ಟಪಟ್ಟಂತ ಹಾಕಿರೋ ಸಿನಿಮಾ ಮಾಡಿರ್ತಾರೆ. ಸೊ ಇಲ್ಲಿ ಏನು ಅಂತ ಹೇಳಿದ್ರೆ, ಆ ನಿಯತ್ತನ್ನ ಅಂದರೆ ನಾವು ಹೇಳ್ತಾ ಇರೋದು ಏನು, he's almost close to a very ನಮ್ಗೆ ತುಂಬ ಕ್ಲೋಸ್ ಫ್ರೆಂಡ್ ಥರ ಒಂದು ಸೈಡಲ್ಲೆಲ್ಲೋ ಒಂದು ಪೇರೆಂಟಲ್ ಥಾಟ್ ಇರುತ್ತೆ ಒಬ್ಬ ಪ್ರೊಡ್ಯೂಸರ್ಗೆ, ಈ ಹುಡುಗನ ಮೇಲೆ ಇನ್ವೆಸ್ಟ್ ಮಾಡಬೇಕು, ಈ ಕತೆ ಮೇಲೆ ಇನ್ವೆಸ್ಟ್ ಮಾಡಬೇಕು, ಇದು ಚೆನ್ನಾಗಾಗಬೇಕು, ಒಂದು ಮಗು, ಇದು ನನಗೆ ಈ ಸಿನಿಮಾ ಮಗು ಅನ್ನೋ ಒಂದು ದೃಷ್ಟಿಕೋನ ಅವ್ರಿಗೂ ಇರುತ್ತೆ. ಸೊ ಯಾವಾಗ ಕೆಲವು ಆರ್ಟಿಸ್ಟ್ಗಳಿಗೆ ಏನಾಗೋಗ್ಬಿಡುತ್ತೆ, ಅದ್ರ ಪ್ರಕಾರ ಏನು ಬೇಕೋ ಆ ಪ್ರೊಡ್ಯೂಸರ್ ಮಾಡಿರ್ತಾರೆ, ಆ ಡೈರೆಕ್ಟರ್ ಹೇಳ್ದಂಗೆ ಮಾಡಿರ್ತಾರೆ. ಕೆಲವು ಆರ್ಟಿಸ್ಟ್ಗಳು ಏನಾಗೋಗ್ಬಿಡ್ತಾರೆ, ಒಂದು ಸಿನಿಮಾಯಿಂದ ಇನ್ನೊಂದು ಸಿನಿಮಾ ಸ್ವಲ್ಪ ಚೆನ್ನಾಗಿರೋದು ಸಿಕ್ಕಿದಾಗ ಇದು ಸ್ವಲ್ಪ ತಾತ್ಸಾರವಾಗಿ ಆಗೋಗ್ಬಿಡುತ್ತೆ ಅವ್ರಿಗೆ. ಮತ್ತು ಅವ್ರಿಗೆ ಅವತ್ತು ಅವ್ರು ಏನು ಸ್ಟ್ರಗ್ಲಿಂಗ್ ಟೈಮಲ್ಲಿ ನಾವು ಅವ್ರಿಗೆ ಏನು ಕೊಟ್ಟಿದ್ವಿ ಅದು ರಿಟರ್ನ್ ಮಾಡೋ ಟೈಮ್ ಅಂತ ಒಂದಿರುತ್ತೆ, ಒಂದು ರಿಟರ್ನ್ ಮಾಡಬೇಕು. That is how the principle of loyalty works ಅಥವಾ ಗಿವಿಂಗ್ ಬ್ಯಾಕ್ ಹಾನೆಸ್ಟಿ, ಅದೆಲ್ಲ ವರ್ಕ್ ಆಗದೆ ಆ ದೃಷ್ಟಿಲಿ. ನೀನು ನನಗೆ ಮಾಡಿದ್ಯಾ ಒಳ್ಳೇದು, ನಾನು ನಿಂಗೆ ಅದು ಮಾಡೋಕ್ಕೆ ಯಾವಾಗ ನನಗೆ ಅವಕಾಶ ಸಿಗುತ್ತೋ ನಾನು ಅದನ್ನು ಮಾಡಬೇಕು ಅನ್ನೋದು. ಅದೆಲ್ಲೋ ಮಿಸ್ಸಿಂಗ್ ಆಗೋದಾಗ ಈ ಥರ ಆಗೋಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಆಯಿತು ನಂದಾಯಿತು, ಅಲ್ಲಿದ್ದೇನು ಕೆಲಸ ಆಯಿತು ನಂದಾಯಿತು, ನೆಕ್ಸ್ಟ್ ಪರವಾಗಿಲ್ಲ, ಅವ್ರದ್ದೇನೋ ಅವ್ರು ನೋಡ್ಕೋತಾರೆ, ಅವ್ರದ್ದಾಗಲಿ ಅಂತಾರೆ. ಇದೆಲ್ಲ ಇದ್ದಿದ್ದೆ. ಬಟ್ ಏನು ಅಂತ ಹೇಳಿದ್ರೆ ಇವೆಲ್ಲ ಆಗಬಾರ್ದು. ಯಾಕಂದರೆ ಇದು ಕಲೆ, it represent something pure. ಇಲ್ಲಿ ಕಲಾವಿದರು ಅಂತ ನಾವು ಒಬ್ರನ್ನ ನೋಡಿದಾಗ, ಅವ್ರೊಬ್ರ ಹತ್ರ ಮಾತಾಡಬೇಕು ಅಂತ ಹೋದಾಗ ನಾವು ಕಾಯ್ತೀವಿ, ನಿಂತ್ಕೋತೀವಿ, ಅವ್ರ ಹತ್ರ ಹೋಗಿ ಏನೋ ಅಪ್ರೋಚ್ ಮಾಡ್ಬೇಕಾದ್ರೆ ಅಷ್ಟು ರೆಸ್ಪೆಕ್ಟ್ಫುಲ್ ಆಗಿರ್ತೀವಿ, ಅವ್ರು ಗಣ್ಯರು ಅಂತ ಅಂದ್ಬಿಟ್ಟೆಲ್ಲ ಇದು ಮಾಡ್ತೀವಿ. Because that is he is a ಕಲಾವಿದ ಅನ್ನೋದು, ಆ್ಯಂಡ್ he has ಅವನಿಗೊಂದು ಕಲೆ ಇದೆ ಅನ್ನೋದು. ಆ ಕಲೆ ಇರೋ ವ್ಯಕ್ತಿ ಆದಷ್ಟು ಗ್ರೌಂಡೆಡ್. ನಮ್ಮೆಲ್ಲರಿಗೂ ಎಕ್ಸಾಂಪಲ್ ಇದಾರಲ್ಲ ಅಣ್ಣವರು, ಯಾಕೆ ಇವತ್ತೂ ಅಣ್ಣವ್ರನ್ನ ನಾವು ಅಷ್ಟು ಹುಚ್ಚಲ್ಲಿ ಅವ್ರದ್ದೊಂದು ಸಾಂಗ್ ಬಂದರೆ ಅಥವಾ ಒಂದು ಸಿನಿಮಾದಲ್ಲಿ ಜಸ್ಟ್ ಒಂದು ಸಿನಿಮಾದಲ್ಲಿ ಒಂದು ಫೋಟೋ ಹಾಕಿದ್ರೆ ಯಾಕೆ ವಿಜಲ್ ಹೊಡಿತೀವಿ? ಆ ಗ್ರೌಂಡೆಡ್ ನೇಚರ್ಗೆ. ಸೊ ಕಲಾವಿದರಾಗಿ ಕೆಲವರು ಕಲೆನ ತಮ್ಮೊಳಗಡೆ ಇದೆ ಅಂದ್ಕೊಂಡು ಅದು ಸ್ವಲ್ಪ ಓವರಾಗಿ ಅದೇನೋ ಬೇರೆ ಸ್ಟಾರ್ಡಮ್ಮು ಇನ್ನೊಂದು ಒಳಬರ್ ಅವರ ಆಸ್ಪೆಕ್ಟಲ್ಲಿ ಅದೇನು ಬೇಕಾದ್ರೆ ಅವ್ರು ಕಟ್ಕೋಬೋದು, ಅದು ತಲೆಗೆ ಹತ್ಬಿಟ್ಟಾಗ ಸ್ವಲ್ಪ ಸಮಸ್ಯೆ ಆಗ್ಬಿಡುತ್ತೆ. ಸೊ ಮಾರ್ಕೆಟಿಂಗ್, ನಮಗೆ ಸಿನಿಮಾ ಮಾರ್ಕೆಟಿಂಗ್ಗಳಲ್ಲಿ ಸ್ವಲ್ಪ ಸಮಸ್ಯೆಗಳಾದವು ಈ ಸ್ಟೋರಿಗೆ, ಈ ಸಿನಿಮಾಕ್ಕೆ ಇನ್ನು ಮಾರ್ಕೆಟಿಂಗು ಬೇಕಿತ್ತು ಅಂತಲೇ ಎಲ್ಲರೂ ಹೇಳೋದು.
ಬೇಕಿತ್ತು,
ಬಟ್ ಎಲ್ಲ ನೋಡ್ಕೊಂಬಂದಾಗ ಅದೇ ನಾನು ಇವಾಗ ಸಿನಿಮಾ ಬಗ್ಗೆ ನಾನು ಬೇರೆಯವ್ರು ಹೇಳಿದ ರಿವ್ಯೂಗಿಂತ ನಿಮ್ಗೆ ಅನ್ಸಿದ್ದೆ ಸತ್ಯ ಆಗಿರುತ್ತೆ. ನಾನು ಅದಕ್ಕೆ ನಾನು ರಿವ್ಯೂ ಯಾರು ಸಿನಿಮಾ ನೋಡಿರ್ತಾರೋ ಅವ್ರಿಗೆ ನಾನು ರಿವ್ಯೂನ ಯಾವತ್ತೂ ಹೇಳೋಕ್ಕೆ ಹೋಗಲ್ಲ. ಸಿನಿಮಾ ನೋಡಿದವ್ರಿಗೆ ಏನು ಅನ್ಸಿರುತ್ತೆ ಅದು ಸತ್ಯ ಅಂತ.
ಅಂದರೆ ನೀವು ಮಾರ್ಕೆಟಿಂಗಲ್ಲಿ ಸೋತ್ರಿ ಅಂತ ನೀವು ಹೇಳ್ತಿರೋದು.
ಇಲ್ಲ ಇಲ್ಲ, ಅಂದರೆ ಇನ್ನೂ ಬೇಕಿತ್ತು,
ಇನ್ನೂ ಬೇಕಿತ್ತು.
ಸೊ ಯಾಕೆ ಮಾಡಲಿಲ್ಲ?
ಇನ್ನೂ ಬೇಕಿತ್ತು.
ಸೊ ಫೈನಾನ್ಸ್ ಟ್ರಬಲ್ಲ?
ಇಲ್ಲ, ಫೈನಾನ್ಷಿಯಲ್ ಒಂದು ಪಾಪ ಒಂದು ಪ್ರೊಡಕ್ಷನ್ ಹೌಸ್ ಅದನ್ನ ಸಾಕಷ್ಟು ಏರ್ಪಾಡು ಮಾಡ್ಕೊಂಡಿರುತ್ತೆ. ಇವಾಗ ಒಂದು ಲವ್ ಸ್ಟೋರಿ ಅಂತ ಬಂದಾಗ, ಈಗ ಫಾರ್ ಎಕ್ಸಾಂಪಲ್ ಒಂದು ಯಾವುದೋ ಒಂದು ಸಿನಿಮಾದಲ್ಲಿ ಬರೀ ಒಬ್ಬ ಹೀರೋ ಮಾತ್ರ ಇದ್ದರೆ ಅವ್ನಿಗೆ ಆ ಹೀರೋ ಮಾತ್ರ ಸಾಕು. ಅವಾಗ ಆ ಹೀರೋಯಿನಲ್ಲಿ ಒಂದು ಚಿಕ್ಕ ರೋಲ್ ಇತ್ತು, ಆ ಸಪೋರ್ಟ್ ಅಂದರೆ ಅಲ್ಲಿ ಕಾಂಟ್ರಿಬ್ಯೂಷನ್ ಇರುತ್ತೆ ಅಷ್ಟೇ. But as a love story ಅದು ನಡೆಯೋದೇ ಹುಡುಗ ಹುಡುಗಿ ಮಧ್ಯೆ. ಅಲ್ಲಿ ಬೇಕಾಗಿರೋದೇ ಹುಡುಗ, ಅಲ್ಲಿ ಇರೋದೇ ಹುಡುಗಿ. ಅಲ್ಲಿ ನಾವು ಅದನ್ನು ಒಂದು ಈಗ ಜನಕ್ಕೆ, ಇವತ್ತಿನ ನಮ್ಮ ಜನಕ್ಕೆ ಏನು ಬೇಕು, ಒಂದು ಪ್ರಾಪಗೇಷನ್ ಅನ್ನೋದು ಬೇಕು. ಅಂದರೆ ಏನು ಹೇಳ್ತಾ ಇದ್ದೀನಿ, ನೀವಿಬ್ಬರು ಏನು, ನಿಮ್ಮಿಬ್ರದ್ದು ಕೆಮಿಸ್ಟ್ರಿ ಏನು, ಅದನ್ನು ನಾನು ಸ್ಕ್ರೀನ್ ಮೇಲೆ ನೋಡಿದ್ರೆ ಏನು ಅನಿಸುತ್ತೆ ಅನ್ನೋದೊಂದು ಪ್ರಾಪಗೇಷನ್ ಬೇಕು. ಆ ಪ್ರಾಪಗೇಷನ್ ಕೊಡಬೇಕು ನಾವು. ಎಲ್ಲೇ ಒಂದು ಕಾಲೇಜ್ಗಳಲ್ಲೇ ಹೋದಾಗ ಅಥವಾ ಒಂದು ಯಾವುದೋ ಈವೆಂಟ್ಸ್ಗಳಿಗೆ ಹೋದಾಗ ಆ ಈವೆಂಟ್ಸ್ಗಳಲ್ಲಿ ಅದೆಲ್ಲ ಮಿಸ್ ಔಟ್ ಆದಾಗ ಜನ ಕನೆಕ್ಷನ್ ಸಿಗಲ್ಲ. ಅಂದರೆ ಬರೀ ಒಬ್ಬ ಹೀರೋ ಹೋಗೋದೇ ಆಗಲಿ ಅದು ಅಷ್ಟು ಅಂದರೆ ಏನಾದ್ರೆ ಎಂಡ್ ಆಫ್ the day ಸಿನಿಮಾದಲ್ಲಿ ಎಲ್ಲರೂ ಸರಿ ಸಮಾನರೇ, ನಟ್ರೆ. ಯಾರು ಚೆನ್ನಾಗಿ ಮಾಡ್ತಾರೆ ಅವ್ರು ತಿನ್ಕೊಂಡು ಹೋಗ್ತಾರೆ. That is how the entire process of cinema making has worked. ಅದೊಂದು ಚಿಕ್ಕ ರೋಲ್ ಇರೋನು ಎತ್ಕೊಂಡ್ ಬಂದಿದ್ದಾನೆ, ಅವನೆಲ್ಲೋ ಹೋಗ್ಬಿಟ್ಟಿರ್ತಾನೆ, ಅವನಿಗೊಂದು ಹೀರೋ ರೋಲ್ ಮಾಡಿದವನು ಡಮ್ಮಿ ಆಗಿ ಏನೇನೋ ಆಗೋಗಿದೆ ಬಿಡಿ. ಅದು ಎಲ್ಲ ಥರದ ಇತಿಹಾಸಗಳು ನಮ್ಮ ಹತ್ರ ಇದೆ. ಸೊ that's what finally ಹೇಳ್ಬೋದಂದ್ರೆ ಅದಷ್ಟೇ. ಅದೊಂದು ಪ್ರೋಸೆಸ್, ಮಾರ್ಕೆಟಿಂಗ್ ಪ್ರೋಸೆಸ್ಸಲ್ಲಿ ಪ್ರಾಪಗೇಟ್ ಆಗಬೇಕು ಪ್ರಾಪರ್ಲಿ.
ಆದರೆ ನೋಡಿ, ನಿಮ್ಮ ಸಿನಿಮಾ
ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ರೆಸ್ಪಾನ್ಸು.
ಚೆನ್ನಾಗಿದೆ,
ಹಾಂ, ತುಂಬ ಚೆನ್ನಾಗಿದೆ response,
Sir, Friday, Saturday, Sunday and till yesterday also
ಎಷ್ಟು ಪರ್ಸೆಂಟ್ ಫಿಲ್ ಆಗ್ತಾ ಇದೆ?
very good ರೆಸ್ಪಾನ್ಸ್ ನಮಗೆ.
ತುಂಬ ಚೆನ್ನಾಗಿತ್ತು ಸರ್. ನಮಗೆ ಫಸ್ಟ್ ಡೇನೇ 3 ಕಡೆ ಹೌಸ್ಫುಲ್ ಆದ್ವಿ. ಒಂದು ಮಿರಾಜ್ ಒಂದು ಹೌಸ್ಫುಲ್ ಆಯಿತು, ಇನ್ನೊಂದು ETA ಒಂದಾಯಿತು, ಇಲ್ಲೇ ಒಂದಾಯಿತು.
ಜಯನಗರ.
Vega City was almost 70% full. ನಮ್ಮ ಸಿರ್ಸಿ ಸರ್ಕಲ್ಲು 275 ಸೀಟ್ಸಲ್ಲಿ 170 were booked.
ಹಾಂ,
So ಈ ಥರ ಫಸ್ಟ್ ಡೇನೇ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು. ಈ ಫಿಫ್ತ್ ಡೇ ಒಂದು ಸ್ವಲ್ಪ ಇವತ್ತು ಹಬ್ಬ ಆಗಿರೋದ್ರಿಂದ ಎಸ್ ಇತ್ತು, ಎಸ್
ಇದು ನಾವು ರಿಲೀಸ್ ಮಾಡೋ ಟೈಮಲ್ಲಿ ಒಂದು ಚಿಕ್ಕ ಒಂದು ಅಂದಾಜಿತ್ತು ನಮಗೆ, ಈ ರಿಸ್ಕ್ ತೊಗೋಬೇಕಾಗಬೇಕಾ ಬರ್ಬೋದಾ ಅಂತ ಅಂದ್ಬಿಟ್ಟು. ಮತ್ತು ಇವತ್ತು ನೋಡಿದ್ರೆ ನೀವು ಇವತ್ತು ಥಿಯೇಟರ್ ತುಂಬ ನೋಡಿದ್ರೆ ಸ್ವಲ್ಪ ನಮಗೆ ಇರೋದು ಹಿಂದಿ ಸಿನಿಮಾಗಳು ಆ ಕಡೆ ಸ್ವಲ್ಪ ಒಲವಿದೆ ಹೊರತು ಕನ್ನಡ ದೊಡ್ಡ ಚೆನ್ನಾಗಿ ನಡೀತಿರೋ ಸಿನಿಮಾಗಳಿಗೂ ಇವತ್ತು ಫುಟ್ಫಾಲ್ ಸ್ವಲ್ಪ ಕಮ್ಮಿನೇ ಇದೆ
ಹೌದು, ಕಡಿಮೆ ಇದೆ.
ಹಬ್ಬ.
ಇವತ್ತು ನಾಳೆಗೆ ಅದು ಇರುತ್ತೆ. But will come back on Thursday, Friday once again Kannada ಸಿನಿಮಾಗಳೇ ತಿರ್ಗಾ ರೂಲಿಂಗ್ ಸ್ಟಾರ್ಟ್ ಮಾಡುತ್ತೆ.
ಸೊ ಓಕೆ, ಈಗ ಹಬ್ಬ ಎಲ್ಲ ಮುಗಿದು ಈ ವೀಕೆಂಡ್ಗೆ ಇದು ಮತ್ತೆ ಜನ
ನಾರ್ಮಲ್ ಆಗಿಬಿಡ್ತಾರೆ.
That is the expectation.
ನಮ್ಮ ಅನಿಸಿಕೆ ಪ್ರಕಾರ, ಅಂದರೆ ನಮ್ಮ ಒಂದು ಕ್ಯಾಲ್ಕುಲೇಷನ್ ಇವತ್ತು, because ಇದು ಹೆಣ್ಮಕ್ಳ ಹಬ್ಬ ತುಂಬ ಅಂದರೆ ಅವ್ರಿಗೆ ಮತ್ತು ನಾಳೆಗೆ ಏನೇನು ಬೇಕೋ ಶಾಪಿಂಗ್ ಮಾಡ್ಕೊಳ್ಳೋ ಒಂದು ಟೈಮ್ ಆಗಿರೋದ್ರಿಂದ ಇವತ್ತು ಗೌರಿ ಹಬ್ಬದ ದಿವಸ ಸ್ವಲ್ಪ ಹಂಗಿದೆ.
ಹೌದು.
ನಾಳೆಗೆ it should be normal. ಯಾವುದೇ ಕಾರಣಕ್ಕೂ ಅದು ಜಾಸ್ತಿ ಎಳ್ಕೊಂಡು ಹೋಗಲ್ಲ, ಜನ ಬರ್ತಾರೆ ಥಿಯೇಟ್ರಿಗೆ. ಮತ್ತು ಇದೊಂದು ಸಂಭ್ರಮ ಅಲ್ವಾ, ಥಿಯೇಟ್ರಲ್ಲಿ ಒಂದು ಸಿನಿಮಾ ನೋಡೋದು ಒಂದು ದಿನದಲ್ಲಿ ಒಂದು ಮುಖ್ಯವಾದ ಸಂಭ್ರಮ ಥರನೇ ಅನ್ಸ್ಕೊಳ್ಳುತ್ತೆ. People will come
ಈ OTT ಹೊಡೆತ ಏನಾದರೂ ಇದೆಯಾ?
ಸರ್. ಖಂಡಿತ ಇದೆ. ಅದು ಅದು ಇಡೀ ಏನಂತ ಹೇಳ್ತಾರೆ, ಪೋಸ್ಟ್ ಕೊರೋನಾ ಇಡೀ ವಿಶ್ವ ಕೊಡ್ದಿರ ಇಡೀ Hollywood, Bollywood, Kollywood, Tollywood, Mollywood, Sandalwood ಯಾರನ್ನೂ ಬಿಟ್ಟಿಲ್ಲ. ಅದು ಎಂಟೈರ್ ಆಸ್ಪೆಕ್ಟ್ ಆಫ್ ಫಿಲ್ಮ್ ಮೇಕಿಂಗ್ಗೆ ತುಂಬ ಚೇಂಜ್ ಆಗೋಗಿದೆ, ತುಂಬ ಚೇಂಜ್ ಆಗೋಗಿದೆ. ಇವತ್ತು ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡೋದೇ ಸಿನಿಮಾ ಒಂದು ಕನ್ಸಿಸ್ಟೆಂಟ್ ಒಂದು 15 ಡೇಸಲ್ಲಿ ಬಂದ್ಬಿಡ್ತು ಅಂತಂತ ಹೇಳಿದ್ರೆ it's a phenomenon, ತುಂಬ ಚೆನ್ನಾಗಾಗಿದೆ ಅಂತ ಅಂದ್ಬಿಟ್ಟು.
ಇದು ಹೇಗಿದೆ ಅಂತಂದರೆ,
ಆ್ಯಂಡ್ ಲಕ್ಕಿಲಿ ಇವತ್ತು ನಮ್ಮದು 4ನೇ ವಾರ 5ನೇ ವಾರ ಸಿನಿಮಾಗಳು ಓಡ್ತಾ ಇದೆ ಅಂದರೆ OTT ಇದ್ರೂ ಜನ ಥಿಯೇಟ್ರಿಗೆ ಬರ್ತಾರೆ, ಒಂದು ಪಾಯಿಂಟ್ ಪ್ರೂವ್ ಆಗಿದೆ ಅಷ್ಟೇ. ಒಂದು ಕಂಟೆಂಟ್ ಬೇಕು, ಕರಿಬೇಕು ಆಚೆ ಕಡೆ ಅಷ್ಟೇ.
ಒಂದು ಮೈಂಡ್ ಸೆಟ್ ಯಾವ ಥರ ಆಗಿದೆ ಅಂತಂದರೆ, ಓಕೆ ಸೆಕೆಂಡ್ ವೀಕಿಗೆ ಬಂದರೆ ಥಿಯೇಟ್ರಲ್ಲೇ ಕುತ್ಕೊಂಡು ನೋಡಬೇಕು ಅನ್ನೋ ಡಿಮ್ಯಾಂಡ್ ಕ್ರಿಯೇಟ್ ಆದರೆ ಅವಾಗ ಹೋಗೋಣ ಅನ್ನೋ ಒಂದು ಥಾಟ್ ಪ್ರಾಸೆಸ್ ತುಂಬ ಆಗಿದೆ.
ಹಾಂ, ಅದಿದೆ, ಅದು ತುಂಬ ಇದೆ,
ಈ ಹೊಸ ಹೊಸ ಸಿನಿಮಾಗಳಿಗೆ, ಈ ದೊಡ್ಡ ದೊಡ್ಡ ಹೀರೋಗಳ ಸಿನಿಮಾಗಳು ಕೂಡ ಹಾಗಾಗಿದೆ. ಸೆಕೆಂಡ್ ವೀಕ್ ಹೋಗಿ ಒಂದು ತುಂಬ ದೊಡ್ಡ ಸೌಂಡ್ ಮಾಡ್ತು ಅಂದರೆ ಮಾತ್ರ ಅವಾಗ ಎಲ್ಲರೂ ಬಂದು ಸೇರ್ತಾರೆ ಹೊರತು, ಇಲ್ಲಾಂದರೆ ಎಲ್ಲ ಓಕೆ ಟಿವಿಲಿ ನೋಡೋಣ, OTTಲಿ ನೋಡೋಣ ಅನ್ನೋದು ತುಂಬ ಇದೆ.
ಇದೆ. OTTದು ಕಾಂಟ್ರಿಬ್ಯೂಷನ್ ಇದೆ
80% ಹಂಗಾಗಿದೆ.
ಸರ್. ನಮ್ಮ ಎಸ್ಪೆಷಲಿ ನಮ್ಮ ಕನ್ನಡದಲ್ಲಿ ಏನು ಅಂತ ಹೇಳಿದ್ರೆ, ಈಗ ನಾವು ಅಂದರೆ ಇತ್ತೀಚೆಗೆ ಒಂದು ಇಂಗ್ಲೀಷ್ ಇಂಟರ್ವ್ಯೂವಲ್ಲಿ ನಮ್ಮ ರಾಜ್ ಬಿ ಶೆಟ್ಟರು ಮಾತಾಡಿದ್ರು, ಅಲ್ಲಿ ಶೆಟ್ಟಿ ಗ್ಯಾಂಗ್ ಅವ್ರದ್ದು ಇದಾಗ್ತಾದೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಸೊ ಆ ಒಂದು ಟೀಮ್ ಅಪ್ ಆಗೋದಿದೆಯಲ್ಲ, ನಮ್ಮಲ್ಲಿ ಪ್ರತಿಯೊಬ್ಬರು ಟೀಮ್ ಅಪ್ ಆಗಬೇಕು ಅಂತ, ಪ್ರತಿಯೊಂದು ಟೀಮು ಟೀಮ್ ಅಪ್ ಆಗಬೇಕು. ಅದು ಆ ಅಸೋಸಿಯೇಷನ್ಸ್ಗಳು ಒಂದು ಕಮ್ಯುನಿಟಿ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗಬೇಕು.
ನನಗೆ ಅದು ತುಂಬ ಇಷ್ಟ ಆಗಿದೆ. ಅಂದರೆ ಒಂದು ತಂಡ ಕಟ್ಕೊಂಡು ಅವ್ರು ಮಾಡಿದ್ದಾರೆ ಅಂತ ಹೇಳಿದ್ರೆ it is something to learn from. ಅದರಿಂದ ಕಲಿಬೇಕಾಗಿರೋದು ಸಾಕಷ್ಟು ವಿಚಾರಗಳಿದೆ ನಮಗೆ. ನಾನು ಅಂತ I always think, okay, there has to be a team, cinema team ಇರಬೇಕು, ನೀವು ಸಿನಿಮಾ ಮಾತಾಡ್ತಾ ಇರಬೇಕು ಅಕ್ಕಪಕ್ಕದಲ್ಲಿ, ಮತ್ತು ಅದು ವೈಬ್ರೇಷನ್ ತಲುಪುತ್ತೆ. ಈಗ ನಿಮಗೆ ಆ ಸಿನಿಮಾದಲ್ಲಿ ಒಬ್ಬ ನನಗೆ ಆ ಸಿನಿಮಾ ಎಂಟೈರ್ ಅಂತ ನೋಡಿದಾಗ we don't know who is what, but everybody is everyone ಅಂತ ಆ ಒಂದು ಆಸ್ಪೆಕ್ಟಲ್ಲಿ ಅದಿದೆ. ಅಂದರೆ ಇವ್ರು ಯಾರು ಹೀರೋ, ಇದರಲ್ಲಿ ಯಾರು ಅದು ಏನು ಕೆಲಸ ಮಾಡಿದಾರೆ ಗೊತ್ತಿಲ್ಲ, ಎಲ್ಲರೂ ಬಂದು ಕೆಲಸ ಮಾಡ್ತಿರ್ತಾರೆ. ಅದಾಗತ್ತೆ ಒಂದು ತಂಡ ಆದಾಗ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಸಿನಿಮಾನು ತುಂಬ ಚೆನ್ನಾಗಿ ಕಮ್ಯುನಿಕೇಟ್ ಆಗುತ್ತೆ. ಸೊ ಆ ಥರದ್ದೊಂದು ಓವರ್ ಆಲ್ ಸೆಟಪ್ ಇನ್ನೊಂದು ಬೇಕು ಅನ್ನೋ ಒಂದು ಎಲ್ಲ ಒಂದೆಲ್ಲ ಪ್ರತಿಯೊಂದು ಸಿನಿಮಾಗಳಿಗೂ ಆ ಥರ ದೊಡ್ಡ ದೊಡ್ಡ ತಂಡಗಳಾಗ್ತಾ ಹೋಗ್ಬೇಕು.
ಇನ್ನೊಂದು ತಂಡ, ಆ ಥರದ್ದು ಇನ್ನೊಂದು ಗಟ್ಟಿಯ ತಂಡ
ಇವಾಗ ನಾವು ಹಾಕೊಂಡಿರೋದು ಒಂದು ದೊಡ್ಡ ತಂಡ. ನನಗೆ ಅಚ್ಯುತನ seriously is a very good mentor ನಮಗೆ. ಏನೇನು ನಾವು ಮಾಡ್ತಾ ಇರೋ ಕಂಟೆಂಟ್ಸ್ಗಳಿಗೆ he very rarely comes to press ಮೀಟ್ಸ್ಗಳು. ಅವರು ಪ್ರೆಸ್ ಮೀಟ್ಸ್ಗೆ ಬರೋದು ಸ್ವಲ್ಪ ಕಮ್ಮಿನೇ, ಬರಲ್ಲ ಅಂತಲ್ಲ, ಅವ್ರ ಅನುಕೂಲಗಳಿರಲ್ಲ, ಮತ್ತು ಏನೇನೋ ಇರುತ್ತೆ. ಸೊ ನಮ್ಮ ಸಿನಿಮಾಗೆ ಅವ್ರು ಖುದ್ದಾಗಿಲ್ಲ, ಈ ದಿವಸಕ್ಕೆ ಮಾಡೋಣ ಬಾ, ನಿನ್ನ ಸಿನಿಮಾ ಚೆನ್ನಾಗಿ ಮಾಡಿದ್ಯಾ, ವೈಬ್ ಇದೆ ನನಗೆ ಅಂತ ಅಂದ್ಬಿಟ್ಟು. ಅಲ್ಲ, ಎಲ್ಲರೂ ಸಿನಿಮಾ ಚೆನ್ನಾಗಿ ಮಾಡಿರ್ತಾರೆ, ನನ್ನ ಸಿನಿಮಾ ಚೆನ್ನಾಗಿ ಮಾಡಿದೆ ಅಂತ ಬಂದಿದ್ದೀನಿ ಅಂತಲ್ಲ, ಏನೋ ನಮ್ಮ ಪರಿಶ್ರಮಗಳು ನೋಡಿ, ಏನೇನೋ ನನ್ನ ನಡೀತಾ ಇರೋದು ನಮ್ಮ ಬ್ಯಾಕ್ಗ್ರೌಂಡಲ್ಲಿ ನೋಡಿ ಅವ್ರಿಗೂ ಅನಿಸಿ ಬಂದು ಅನಿತಾ ಭಟ್ರು ತುಂಬ ಇದು ಮಾಡಿದ್ರು.
ಅವ್ರಿಗೂ ಅನ್ಸಿರ್ಬೋದು.
ಸೊ ಸೋನಲ್ ಕೂಡ ಬಂದು, ನಮ್ಮ ತರುಣ್ ಅವ್ರ ಮಿಸಸ್ ಸೋನಲ್ ಅವರು, ಅವ್ರದ್ದೆಲ್ಲ ಚೇಂಜಸ್ಗಳಿದೆ ಲೈಫಲ್ಲಿ, ಇವಾಗ ಪ್ರಿಫರೆನ್ಸಸ್ಗಳು ಬೇರೆ ಇದೆ. ಅಂದಾಗ್ಯೂ ಬಂದು ಸಿನಿಮಾ ಪ್ರೆಸ್ ಮೀಟ್ ಗೀಸ್ ಎಲ್ಲ ಮಾಡಿ ಚೆನ್ನಾಗಿ ಹೋಗಿದ್ದಾರೆ. ಬಟ್ ಆ್ಯಸ್ ಇನ್ನೂ ಜಾಸ್ತಿ ನಾವು ಆ ಥರ ಟ್ರಾವೆಲ್ ಆಗಬೇಕು. ಒಂದು ಪ್ರಮೋಷನ್ ಮಾರ್ಕೆಟಿಂಗ್ ಅಂತ ಬಂದಾಗ ಸ್ವಲ್ಪ ಆ ಜರ್ನಿ ಜಾಸ್ತಿ ಆದಷ್ಟು ಜನಕ್ಕೆ ರೀಚ್ ಆಗುತ್ತೆ. ಅದಲ್ಲದೇನೂ ನಾವಿವತ್ತು ರೀಚ್ ಆಗಿದ್ದೀವಿ ಅಂತ ಹೇಳಿದ್ರೆ ಅದಕ್ಕಿರೋದು ಒಂದೇ ಕಾರಣ, ಒಂದು ನಮ್ಮ ಕಂಟೆಂಟ್ ಮಾತಾಡಿರ್ಬೇಕಷ್ಟೆ ಜನಗಳಿಗೆ.
ಸರ್, ಆನ್ ಸ್ಕ್ರೀನಲ್ಲಿ ಹೀರೋಗೆ ಜಾಸ್ತಿ ಅಟೆನ್ಷನ್ ಸಿಗ್ಬೋದು, ಅವರು ಮುಖ್ಯ ಅಂತ ಅನ್ನಿಸ್ಕೋಬೋದು. ಬಟ್ ಆಫ್ ಸ್ಕ್ರೀನ್ ಒಂದು ಇದಿದೆಯಲ್ಲ, ಆಫ್ ಸ್ಕ್ರೀನ್ ಮಾರ್ಕೆಟಿಂಗ್ ಅಂತ ಇದೆಯಲ್ಲ, ಅಲ್ಲಿ ಮೇನ್ ಬೇಕಾಗಿರೋದೇ ಹೀರೋಯಿನ್. ಸೊ ಜನ ಹೌದು, ಅದಿದೆ.
ಅಲ್ಲ, ಎಲ್ಲರೂ ಬೇಕು, ಎಲ್ಲರೂ ಒಟ್ಟಿಗೆ ಸೇರಬೇಕಷ್ಟೆ. ಹಾಂ,
Especially when it comes as a new team ಅಂತ ಬಂದಾಗ ಎಲ್ಲರೂ ಇರಲೇಬೇಕು.
ಎಲ್ಲ ಸೇರಬೇಕು.
ಹೊಸಬರ ತಂಡ, ಆದರೆ ಉತ್ಸಾಹಿ ಯುವಕರ ತಂಡ, ಉತ್ಸಾಹಿ ಸಿನಿಮಾ ಮೋಹಿಗಳ ತಂಡ ಒಂದು ಒಳ್ಳೆ ಸಿನಿಮಾ ಮಾಡಿದೆ. ನಾನಂತೂ ಖುದ್ದಾಗಿ ಸಿನಿಮಾ ಥಿಯೇಟ್ರಲ್ಲಿ ಕೂತು, ಇದೇ ನಮ್ಮ ETA mall cine ಪೊಲೀಸಲ್ಲಿ ಕೂತು ನೋಡಿದ್ವಿ. ಭಾಳ ಚೆನ್ನಾಗಿದೆ ಸಿನಿಮಾ, ನೀವು ಬನ್ನಿ ನೋಡಿ, ಇಷ್ಟ ಆಗುತ್ತೆ. ಆ್ಯಂಡ್ ಸಿನಿಮಾ ಹೊಸ ಥರ ಹೊಸ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ. ಅದರ ಕ್ಲೈಮ್ಯಾಕ್ಸ್ ನೀವು ನೋಡಲೇಬೇಕಾದಂಥ ಒಂದು ಕ್ಲೈಮ್ಯಾಕ್ಸ್ ಅದು. ಸರ್, ಶುಭವಾಗಲಿ ನಿಮಗೆ ಸರ್. ವಿರಾಟ್ ಅವ್ರಿಗೆ ತುಂಬ ಜವಾಬ್ದಾರಿಗಳು ತೊಗೊಂಡು ಕೆಲಸ ಮಾಡಿದ್ದೀರಿ ನೀವು, ಶುಭವಾಗಲಿ.
Thank you, thank you so much. ಮಾಡಿಸ್ಬಿಡತ್ತೆ ಅಂತ ಹೇಳಿದ್ನಲ್ಲ, ಸಿನಿಮಾ ಬಿಡಲ್ಲ ಅದು. ಅದೇ ಒಂದು super energy. And thank you so much. ನೋಡಿ, ನೀವು ನಮಗೆ ಕನೆಕ್ಟ್ ಆಗಿದ್ದು, ನೀವು ಬಂದಿದ್ದು, ಇಲ್ಲ ಒಂದು ಸಿನಿಮಾ ಇದೆ ನಾನು ಕೇಳಿದ್ದೀನಿ ಅಂತ ನೀವು ಬಂದಿದ್ದು ಇಲ್ಲಿ ತನಕ. This is all because of cinema ಅಷ್ಟೇ.
ನೋಡಿ, ಅದು ಕರ್ಕೊಂಬರುತ್ತೆ ಎಲ್ಲರನ್ನೂ.
ನೋಡಿದ್ರ, ಅದೇ ಹೇಳಿದ್ದು, ಅದೇ ಎನರ್ಜಿ
ಒಳ್ಳೆ ಕೆಲಸ. ನಿರ್ಮಾಪಕರಿಗೂ ಶುಭವಾಗಲಿ.
Thank you so much sir, ನೀವು ಬಂದಿದ್ದಕ್ಕೆ.
so ಕನ್ನಡಿಗರ ಆಶೀರ್ವಾದ ಮಾಡಿದ್ರೆ ಖಂಡಿತ ಈ ಥರದ ಹೊಸಬರ ನಿರ್ಮಾಪಕರು ಅನೇಕ ಸಿನಿಮಾಗಳನ್ನು ಮಾಡ್ತಾರೆ.
ಪ್ರಯತ್ನ.
ಬೇರೆ ಬೇರೆ ಸಿನಿಮಾಗಳನ್ನ ಮಾಡ್ತಾರೆ ಅವರು. ಸಿನಿಮಾಯಿಂದ ಬಂದ ಹಣ ಮತ್ತೆ ಇನ್ನೊಂದೆಲ್ಲೋ ಹಾಕೊಳ್ಳಲ್ಲ, ಸಿನಿಮಾಗೆ ಹಾಕ್ತಾರೆ ಅಂತ ಖಂಡಿತ ಹೇಳಿದೆ.
ಅದು ನಿಜ.
ಯಾಕಂದರೆ ಒಂದ್ಸಲ ಸಿನಿಮಾ ಒಂದು ಪ್ಯಾಷನ್ ಬಂದಮೇಲೆ ಅದು ಮತ್ತೆ ಬೇರೆ ಕಡೆ ಹೋಗಕ್ಕೆ ಬಿಡೋದಿಲ್ಲ ಅದು. ಆದರೆ ಆ ಕಲೆಯ ಸೆಳೆತನೇ ಆ ಥರದ್ದು. ಸೊ ಹಾಗಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಎಲ್ಲರೂ ನೋಡಿ. ಲವ್ ಮ್ಯಾಟ್ರು ಸಿನಿಮಾ ಬಿಡುಗಡೆ ಆಗಿದೆ, ಚೆನ್ನಾಗಿ ಹೋಗ್ತಾ ಇದೆ ಕರ್ನಾಟಕದಾದ್ಯಂತ. ಬುಕ್ ಮಾಡ್ಕೊಳ್ಳಿ, ನೋಡಿ ಅಂತ ಕೇಳ್ಕೊತೀವಿ. ಹಾಗೆ ಈ ಸಿನಿಮಾ ಬಗ್ಗೆ ಎಲ್ರಿಗೂ ಒಳ್ಳೇದು ಹೇಳಿ ಅಂತ ಕೇಳ್ಕೊತೇನೆ. Sir, all the best.
Thank you, thank you so much, thank you.
Thank you sir, thank you sir.
ಬಗ್ ನೋಡೋ ಹಾಗಿತ್ತು ನನ್ ಕನ್ಸು.